ನಿನ್ನೆ ಹಾಸನ ಬಿರುಗಾಳಿ ಎಬ್ಸ್ಬಿಟ್ಟು ಬಂದಿದ್ದಾರೆ.
ಸರ್ ಹೇಗಿದ್ದೀರಿ ಸರ್?
ಹೌದು.
ಈಗ ಪರವಾಗಿಲ್ಲ, ಆರೋಗ್ಯ ಸುಧಾರಣೆ ಆಗ್ತಾ ಇದೆ.
ಈಗ ಮಂಡ್ಯ ಜಿಲ್ಲೆಯಲ್ಲೂ ಬಿರುಗಾಳಿ ಎಬ್ಬಿಸ್ಲಿಕ್ಕೆ ಬಂದಿದ್ದಾರೆ. ಮಾಡ್ಬೋದು, ಅವರ ಅವರವ್ರ ಕರ್ತವ್ಯ ಅಲ್ವಾ, ಬರಬೇಡಿ ಅಂತ ಹೇಳೋಕ್ಕಾಗತ್ತಾ?
ಒಂದು ವಿಚಾರ ನಿಮಗೆ ನಾನು ತಿಳಿಸ್ಬೇಕು. ಈಗ ನಾನು ನಿನ್ನೆ
ಅಲ್ಲ, ಬರಬೇಡಿ ಅಂತೆಲ್ಲ ಪ್ರಶ್ನೆ ಅಲ್ಲ, ಬಟ್ ಅವರ ಟಾರ್ಗೆಟ್ ಇರುವಂತದ್ದು
ಹಾಂ,
ಕೇರಳಕ್ಕೆ ಹೋಗಿದ್ದೆ.
ಕುಮಾರಸ್ವಾಮಿ
ಟಾರ್ಗೆಟ್ ಅವ್ರು ಮೊದಲಿಂದ ಹೇಳ್ತಾನೆ ಇದ್ದಾರಲ್ಲ, ಹಾಸನ ಮಂಡ್ಯ ಕ್ಷೇತ್ರ
ಕೇರಳಲ್ಲಿ ಇಪ್ಪತ್ತಕ್ಕೆ ಇಪ್ಪತ್ತು ಗೆಲ್ತೀವಿ.
ಎಲ್ಲ ಸಾಧ್ಯತೆ ಇದೆ.
ಎರಡನ್ನೂ ಈ ಸಲ ಸೋಲಿಸಲೇಬೇಕು.
ಇಪ್ಪತ್ತು ಇಪ್ಪತ್ತಕ್ಕೆ
ಕೇರಳದಲ್ಲಿ, ತಮಿಳುನಾಡಿನಲ್ಲಿ ಭಾರತೀಯ ಜನತಾ ಪಕ್ಷದವರು ಒಂದು ಸ್ಥಾನನೂ ಕೂಡ ಗೆಲ್ಲಲ್ಲ.
ಸೂರ್ಯಚಂದ್ರ ಈ ಭೂಮಿನಲ್ಲಿ ಹುಟ್ಟೋದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಹಾಸನ ಮತ್ತು ಮಂಡ್ಯ ಸೋಲ್ತಕ್ಕಂಥದ್ದು ಅಂತಕ್ಕಂಥ ಆಗಲೇ ಆದೇಶ
ಪಾಂಡಿಚೇರಿ ಇಲ್ಲ, ಆಂಧ್ರ ಇಲ್ಲ,
ಹೌದು, ಆಂಧ್ರ ಇಲ್ಲ,
ಮಾಡಿಬಿಟ್ಟಿದ್ದಾರೆ.
ಕೇರಳ ಇಲ್ಲ,
ಸೂರ್ಯಚಂದ್ರರಿಗೂ ಆದೇಶ ಮಾಡಿದ್ದಾರೆ.
ತೆಲಂಗಾಣದಲ್ಲೂ ಕೂಡ ಕಡಿಮೆ ಆಗ್ತದೆ.
ಬಹುಶಃ ಚುನಾವಣಾ ಫಲಿತಾಂಶದ ನಂತರ ಸೂರ್ಯಚಂದ್ರನ ಏನು ಮಾಡಬೇಕು ಅನ್ನೋದನ್ನು ಆಮೇಲೆ ಅವರೇ ತೀರ್ಮಾನ ತಗೋತಾರೆ ಅನ್ನೋದು ನನ್ನ ಅಭಿಪ್ರಾಯ.
ತೆಲಂಗಾಣ ಒಂದು ಹತ್ತು ಹನ್ನೆರಡಲ್ಲೂ ನಾವು ಬರ್ತೀವಿ ಅಂತ ನಮ್ಮವ್ರು ಹೇಳ್ತಾ ಇದ್ದಾರೆ. ಇಲ್ಲಿ karnataka ನನ್ನ ಲೆಕ್ಕಾಚಾರ ಇಪ್ಪತ್ತು ಸೀಟು ಈಗ ನಾವು ಇಡ್ತೀವಿ.
ಬಿಜೆಪಿಗೆ ಅಂತ ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡಿದ್ದಾರೆ ಅಂತ?
ಈಗ ನಾನು ಹೇಳ್ತಾ ಇದ್ದಲ್ಲ, ಈಗ
ಅವ್ರಿಗೆ ಭಯ ಇರೋದೇ ನಮ್ಮದಲ್ಲಿವೆ, ಆತಂಕ.
ನಾನು ಯಾವಾಗ ಹೇಳ್ತಿದ್ದೆ, ಈ ಸಾರಿ ಹದಿನೈದರಿಂದ ಇಪ್ಪತ್ತು ಗೆಲ್ಬೋದು ಅಂತ.
ಒಂದು ಅವ್ರು ಮೊದಲು ತಿಳ್ಕೊಂಡಿದ್ರು B J P J D ಎಸ್ನ ಹೊಂದಾಣಿಕೆ ಸುಮ್ಮನೆ ಏನೋ ಒಂದು ಕಾಟಾಚಾರಕ್ಕೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಭಾವನೆ ಇತ್ತು.
ಈಗ ನಾವು ಪ್ರವಾಸ ಮಾಡಿ ಪ್ರಚಾರ ಮಾಡಿದ್ಮೇಲೆ ಗೊತ್ತಾಗ್ತಾ ಇದೆ ಇಪ್ಪತ್ತಕ್ಕಿಂತ ಜಾಸ್ತಿ ಗೆಲ್ತೀವಿ ನಾವು ಅಂತಕ್ಕಂಥ ವರದಿನೂ ಹಂಗ ಆ ಥರ ಬರ್ತಾ ಇದೆ.
ಹಿಂದೆ ಅವರು ನಮ್ಮ ಜೊತೆ ಮಾಡ್ಕೊಂಡಿದ್ರಲ್ಲ, ಏನೇನು ನಡೆಸರು ಅನ್ನೋದು ಈಗ ಅವರೇ ಜಗಜ್ಜಾಹಿರ ಮಾಡಿದ್ದಾರೆ. ಇಲ್ಲೂ ನಾವು ಸುಮ್ಮನೆ ಕಾಟಾಚಾರಕ್ಕೆ ಮೈತ್ರಿ ಅಂತಕ್ಕಂಥ ಲೆಕ್ಕದ ಲೆಕ್ಕಾಚಾರದಲ್ಲಿದ್ದರು.
ಮತ್ತು ನಾವು ಕೂಡ ಜನರ ನಾಡಿ ಮಿಡಿತ ನೋಡಿದಾಗ ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನ ಗೆಲ್ತೀವಿ ಅಂತ ಅನಿಸುತ್ತೆ.
ಆದರೆ ಇವತ್ತು B J P J D ಎಸ್ನ ಮೈತ್ರಿ ಪಕ್ಷದ ತಳಹಂತದ ಕಾರ್ಯಕರ್ತರಿಂದ ರಾಜ್ಯ ರಾಷ್ಟ್ರ ಮಟ್ಟದ
ಆಮೇಲೆ ಮೋದಿಯಲ್ಲಿ ಎಲ್ಲೂ ಕಾಣ್ತಾರ ಸರ್?
ನವನೀತ್ ರಾಣಾ ಅಂತ ಹೇಳಿ ಬಿ ಜೆ ಪಿ ಕ್ಯಾಂಡಿಡೇಟ್, ಅವ ಎಮ್ಮನೇ ಹೇಳಿರ್ತಕ್ಕಂಥದ್ದು, ಬಿ ಜೆ ಪಿ ಕ್ಯಾಂಡಿಡೇಟ್ ಹೇಳಿರ್ತಕ್ಕಂಥದ್ದು, ನಾವು ಹೇಳೋದಕ್ಕಿಂತ ಆ ಎಮ್ಮ ಹೇಳಿರ್ತಕ್ಕಂಥದ್ದು ಮೋದಿಯವರ ಅಲೆ ಇಲ್ಲ, ಅದರಿಂದ ನೀವು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಅಂತ ಕಾರ್ಯಕರ್ತರಿಗೆ ಹೇಳಿದ್ದಾರೆ.
ನಾಯಕರವರೆಗೆ ಸೌಹಾರ್ದಯುತವಾದಂಥ ಒಂದು ಸಂಬಂಧಗಳು ಮತ್ತು ಈ ಮೈತ್ರಿಯ ಗಟ್ಟಿತನ ಏನಿದೆ ಇದು ನೋಡಿದ ನಂತರ ಸ್ವಲ್ಪ ಅವರಿಗೆ ಆತಂಕ. ಕುಮಾರಸ್ವಾಮಿ ಇಂಥ ಒಂದು ರೀತಿಯಲ್ಲಿ ಈ ಒಂದು ಮೈತ್ರಿಯ ಹೊಂದಾಣಿಕೆ ಮಾಡಿರ್ತಕ್ಕಂಥದ್ದೇ ನಮ್ಮ ಮೇಲಿರ್ತಕ್ಕಂಥ ಜನತಾದಳದ ಮೇಲೆ ಅವರಿಗೆ ಆತಂಕವೂ ಇದೆ, ಆಕ್ರೋಶವೂ ಇದೆ.
That shows ಎಲ್ಲೂ ಕೂಡ ಇಡೀ ದೇಶದಲ್ಲಿ, ಮಹಾರಾಷ್ಟ್ರದಲ್ಲೂ ಇಲ್ಲ ಅಂತಂದ್ರೆ ಇಡೀ ದೇಶದಲ್ಲಿ ಇಲ್ಲ ಅಂತ ಆಗುತ್ತೆ.
ಸರ್, ನಿನ್ನೆಯಿಂದ ಕಾಂಗ್ರೆಸ್ ಒಂದು ಜಾಹೀರಾತು ಕೊಡ್ತಾ ಇದೆ, ಅದು ಚೊಂಬನ್ನ ಕೊಟ್ಟು ಇದು ಬಿಜೆಪಿ ಕೊಟ್ಟದ್ದು, ಇದನ್ನು ವಾಪಸ್ ಕೊಡಬೇಕು ಅನ್ನುವಂಥದ್ದು ಮತದಾರರಿಗೆ ಸಂದೇಶ ಕೊಡ್ತಾರೆ.
karnataka ದಲ್ಲಿ ಇಲ್ವೇ ಇಲ್ಲ, ಬೇರೆ ಕಡೆನೂ ಕೂಡ ಮೋದಿ ಅಲೆ ಇಲ್ಲ.
ಇದು ಬಿ ಜೆ ಪಿ ಚಂಪು ಕೊಟ್ಟಿರೋದಲ್ಲ.
ಆಮೇಲೆ ಶಿವಮೊಗ್ಗದಲ್ಲಿ ಮೋದಿ ಭಾಷಣ ನೀವು ಬಹುಶಃ ಅಬ್ಸರ್ವ್ ಮಾಡಿದ್ರೆ ಗೊತ್ತಿಲ್ಲ, ನನಗೆ ಊಟಕ್ಕಿಂತ ಅವ್ರು ಕೇಳಲಿಲ್ಲ.
karnataka ರಾಜ್ಯದಲ್ಲಿ ಬಿ ಜೆ ಪಿ ಆಡಳಿತ ಇದ್ದಾಗಲೂ karnataka ದ ಟ್ರೆಷರಿ ಖಜಾನೆ ಸಂಪದ್ಭರಿತವಾಗಿತ್ತು.
ಕ್ಯಾಂಡಿಡೇಟ್ಗಳ ಹೆಸರು ಹೇಳಿದ್ರು. ಬೇರೆ ಕಡೆ ನನ್ಗೆ ಸ್ಟ್ರೆಂತ್ ಕೊಡಿ, ನನ್ಗೆ ಇದು ಮಾಡಿ ಅಂತ ಹೇಳ್ತಾರೆ. ಅಲ್ಲಿ ಕ್ಯಾಂಡಿಡೇಟ್ಗಳ ಹೆಸರು ಹೇಳೋರು.
ಕೊರೋನಾ ಕೋವಿಡ್ ಪೀರಿಯಡ್ ಹಂತದ ಹಂತದಲ್ಲೂ ಅಭಿವೃದ್ಧಿಗೆ ಕೊರತೆ ಆಗಲಿಲ್ಲ ಬಿ ಜೆ ಪಿ ಸರ್ಕಾರ ಆಡಳಿತದಲ್ಲಿದ್ದಾಗ.
That means he also has understood. ಈಗ ಇದಕ್ಕೆ ಹೋಗಿದ್ದೆ ಸರ್ ಬೆಳಗಾಂಗೆ ನಾಮಿನೇಷನ್ ಫೈಲ್ ಮಾಡೋಕ್ಕೆ.
ಕೆಲವು ಲೋಪದೋಷಗಳ ಬಗ್ಗೆ ಇವರು ಅಪ್ರಚಾರ ಮಾಡ್ಕೊಂಡ್ಬಂದಿದ್ದು ಒಂದು ಭಾಗ ಇರಲಿ, ಆದರೆ ಆ ಲೋಪದೋಷಗಳ ನಡುವೆನೂ karnataka ರಾಜ್ಯದ ಖಜಾನೆ ಭಾಗ್ಯಲಕ್ಷ್ಮಿ ತುಂಬಿ ತುಳುಕ್ತಾ ಇದ್ಲು.
ಆಮೇಲೆ ಶಿವಮೊಗ್ಗ ಹೋಗಿದ್ದೆ ನಿನ್ನೆ. ಶಿವಮೊಗ್ಗ ಬೆಳಗಾಂ ಎರಡೂ ಕವರ್ ಮಾಡಿದೆ. ಶಿವಮೊಗ್ಗದಲ್ಲಿ ಆ ಜನ ನೋಡಿದ್ರೆ ಯಾವ ಕಾರಣಕ್ಕೂ
ಆದರೆ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಈ ಹನ್ನೊಂದು ತಿಂಗಳಲ್ಲಿ karnataka ಸರ್ಕಾರದ ಖಜಾನೆನ ಆ ಚೊಂಬೇನು ಇಟ್ಕೊಂಡು ತೋರಿಸ್ತಾ ಇದ್ದಾರೆ, ಈಗ ಖಾಲಿ ಮಾಡಿಬಿಟ್ಟಿದ್ದೇವೆ.
ಯಡಿಯೂರಪ್ಪನವ್ರ ಮಗ ಗೆಲ್ಲಕ್ಕೆ ಸಾಧ್ಯ. ಬೆಳಗಾಮಲ್ಲೂ ಅಷ್ಟೇ, ಅವರ ಸಂಘಟನೆ, ಆ ಜನ ಬಂತು ಅಂತ, ಆಮೇಲೆ ನಮ್ಮಲ್ಲಿ ಒಗ್ಗಟ್ಟು, ನಮ್ಮ ಬಿಗ್ ಸ್ಟ್ರೆಂತು ಒಂದು ಒಗ್ಗಟ್ಟು ಸರ್. ಜಸ್ಟ್ ಒಂದು ಸಿಂಪಲ್ ಕ್ಯಾಲ್ಕುಲೇಷನ್.
ಇವತ್ತು ಚೊಂಬು ಖಾಲಿಯಾಗಿರೋದ್ರಿಂದ ನರೇಂದ್ರ ಮೋದಿಯವರು ಏನು ಬರ್ತಾ ಇದ್ದಾರೆ ಅಂತಕ್ಕಂಥ ಒಂದು ವಿಷಯ ಅವರೇ ಪ್ರಸ್ತಾಪ ಮಾಡಿ ಚೊಂಬು ಪ್ರದರ್ಶನ ಮಾಡ್ತೀವಿ ಅಂತ ಹೇಳಿದಾರಲ್ಲ,
ದೇಶದಲ್ಲಿ ಮುನ್ನೂರು ಜನ ಗೆದ್ದಿದ್ದು, ನೂರು ಚಿಲ್ಲರೆ ಸೀಟ್ ಚೇಂಜ್ ಮಾಡೋದು. ಅವ್ರ ಕ್ಯಾಂಡಿಡೇಟ್ಗಳು ಚೆನ್ನಾಗಿದ್ರೆ ಯಾಕೆ ಚೇಂಜ್ ಮಾಡ್ತಾರೆ?
You see, there is a strong anti incumbency against the M Ps and also against the government.
ಆ ಚೊಂಬನ್ನು ಪ್ರದರ್ಶನ ಮಾಡ್ತಾ ಇರೋದು karnataka ರಾಜ್ಯದ ಜನತೆಯನ್ನು ಖಾಲಿ ಚೊಂಬು ಇಟ್ಕೊಳ್ಳೋ ಪರಿಸ್ಥಿತಿ ತಂದಿಟ್ಟಿದ್ದೇವೆ, ಸ್ವಲ್ಪ ಚೊಂಬು ತುಂಬಿಸ್ಕೊಡಿ ಅಂತಕ್ಕಂಥದ್ದಕ್ಕೆ ಬಹುಶಃ ಈ ಖಾಲಿ ಚೊಂಬನ್ನು ಇಟ್ಕೊಂಡಕ್ಕೆ ಲೂಟಿ ಆಗಿದೆಯಲ್ಲ.
ಆ ಕಾರಣದಿಂದಲೇ ಇಡೀ ದೇಶದಲ್ಲಿ ನೂರು ಜನರಿಗೂ ಹೆಚ್ಚು ಸಿಟ್ಟಿಂಗ್ ಎಂ ಪಿಗಳನ್ನು ಬದಲಾವಣೆ ಮಾಡಿದ್ರು.
ಈಗ ಕಳೆದ ಹನ್ನೊಂದು ತಿಂಗಳಲ್ಲಿ ಹಲವಾರು ರೀತಿ ಲೂಟಿ ಕಾರ್ಯಕ್ರಮಗಳು ನಡೀತಲ್ಲ, ಖಜಾನಲ್ಲಿ ಇದ್ದಿದ್ದೆಲ್ಲ ಹಣ ಎಲ್ಲ ಲೂಟಿ ಆಯಿತು.
karnataka ದಲ್ಲೂ ಕೂಡ ಹದಿಮೂರು ಹದಿನಾಲ್ಕು ಜನರು ಬದಲಾವಣೆ ಮಾಡಿರೋದು, ಅವರೆಲ್ಲರೂ ಸೋಲ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಬದಲಾವಣೆ ಮಾಡಿದ್ರು.
ಈಗ ಚೊಂಬು ಖಾಲಿ ಇಟ್ಕೊಂಡವ್ರೆ, ಈ ತುಂಬ ತುಂಬ ಚೊಂಬನ್ನು ತುಂಬಿಸ್ಕೊಡಿ ಅಂತ ಹೇಳಿ ಈಗ ನರೇಂದ್ರ ಮೋದಿ ಅವ್ರ ಮುಂದೆ ಆ ಭಿಕ್ಷೆಯ ಒಂದು ಚೊಂಬು ಇಟ್ಕೊಂಡು ಹೊರಟಿದ್ದಾರೆ.
ಕೇಂದ್ರ ಸರ್ಕಾರಕ್ಕೆ there are many channels. ಅವರಿಗೆ ದೇಶದಲ್ಲಿ ಏನಾಗ್ತಾ ಇದೆ, ಎಂ ಪಿಗಳ ಮೇಲೆ ಯಾವ ಥರ ಆಂಟಿ ಇನ್ಕಂಬೆನ್ಸಿ ಇದೆ, ನಮ್ಮ ಸರ್ಕಾರದ ಮೇಲೆ ಯಾವ ಥರ ಅಭಿಪ್ರಾಯ ಇದೆ ಜನಗಳದ್ದು
ಸರ್, ಈಗ ಪ್ರಮುಖವಾಗಿ ನಿನ್ನೆ ಇನ್ಸಿಡೆಂಟ್ ಗಮನಿಸಿದ್ರಿ ನಾರ್ತ್ karnataka ದಲ್ಲಿ, ಮಡಿಕೇರಿಯಲ್ಲೂ ಕೂಡ ಒಂದು ಇನ್ಸಿಡೆಂಟ್ ಆಗಿದೆ. ಅಂದ್ರೆ ಇದರ ಸರ್ಕಾರ ಇದನ್ನು ನಿಭಾಯಿಸ
ಬೇಕಾದಷ್ಟಿದೆ.
ಇದು ನಿಭಾಯಿಸಲಿಕ್ಕೆ ಎಡುವುದಲ್ಲ, ಇದು ಒಂದು ವರ್ಗವನ್ನು ಸಂಪೂರ್ಣವಾಗಿ ಓಲೈಕೆ ಮಾಡ್ತಕ್ಕಂಥ ಒಂದು ಸ ಸರ್ಕಾರದ ನೀತಿ ಇದು.
ಅದರಿಂದ ಅವರಿಗೆ ಮಾಹಿತಿ ಕೊರತೆ ಇಲ್ಲ. ಅವ್ರಿಗೆ ಮಾಹಿತಿ ಸಿಕ್ಕೇನೆ ಅವರು ಈ ಸಾರಿ ಇನ್ನೂರು ಇನ್ನೂರ ಇಪ್ಪತ್ತು ಗೆಲ್ಬೋದು ಅಂತ ಅವರ ಲೆಕ್ಕಾಚಾರ ಇದೆ. ಬಿ ಜೆ ಪಿ ಕಾರ್ಯಕರ್ತರಿಗೆ ಸ್ವತಃ ನರೇಂದ್ರ ಮೋದಿಯವರಿಗೆ ಗೊತ್ತಾಗಿದೆ ಜನಗಳು ಅವರ ಅಭಿಪ್ರಾಯ ಏನು ಅಂತಕ್ಕಂಥದ್ದು ಗೊತ್ತಾಗಿದೆ.
ಅದು ಒಂದು ವರ್ಗ ಓಲೈಸ್ಕೊಳ್ಳೋದು ಬೇರೆ. ಈಗ ಅದು ಎಂಥದ್ದು, ನಾನು ಹೆಣ್ಮಕ್ಳ ಬಗ್ಗೆ, ಹೆಣ್ಮಕ್ಳು ಅಂದರೆ ತಾಯಂದ್ರ ಬಗ್ಗೆ ಅವ್ರಿಗೆ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿದ್ದೆ, ದೊಡ್ಡ ಅವಮಾನ ಮಾಡಿಬಿಟ್ಟೆ ಅಂತ ಹೇಳಿ ಅದ್ಯಾವುದೋ ಹೆಣ್ಮಕ್ಳನ್ನ ಕಾಂಗ್ರೆಸ್ನ ಮಹಿಳಾ ಮಣಿಗಳನ್ನು ಕಳಿಸಿ ಅಲ್ಲಲ್ಲೇ ಪ್ರತಿಭಟನೆ ಮಾಡಿಸಿ ಗೋಬ್ಯಾಕ್ ಅಂತ ಹೇಳ್ತಾರಲ್ಲ.
ಯಾಕಂತಂದರೆ ಜನಗಳಿಗೆ ಭಾಳ ಸುಳ್ಳುಗಳು ಹೇಳಿ ದಾರಿ ತಪ್ಪಿಸೋಕ್ಕಾಗಲ್ಲ. ಜನಗಳು ಈಗ ಹತ್ತು ವರ್ಷ ಅವರು ನೋಡಿದ್ದಾರೆ. ಹತ್ತು ವರ್ಷ ನೋಡಿದ ಮೇಲೆ ಅವರ ಬಣ್ಣ ಬಯಲಾಗಿದೆ, ಜನಗಳು ಅರ್ಥ ಮಾಡ್ಕೊಂಡಿದ್ದಾರೆ.
ಇವತ್ತು ಹುಬ್ಬಳ್ಳಿಲಿ ನಡೆದಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟ್ರು ಅವರ ಕುಟುಂಬದಲ್ಲಾಗಿರ್ತಕ್ಕಂಥ ಅವರ ಮಗಳ ಹತ್ಯೆ, ನೇಹಾ ಭಟ್ ಅವರ ಹತ್ಯೆ, ಹಿರೇ ಹಿರೇಮಠರು ಆ ಒಂದು ಹತ್ಯೆ ಬಗ್ಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ, ಗೃಹ ಸಚಿವರ ಲಘುವಾದ ಹೇಳಿಕೆ ಏನಿದೆ, ಆ ಒಂದು ಪಕ್ಷಕ್ಕೆ ದುಡಿಮೆ ಮಾಡ್ತಕ್ಕಂಥ ಕಾರ್ಯಕರ್ತನ ಕುಟುಂಬದ ಒಂದು ಹೆಸರನ್ನೇ ಹಾಳು ಮಾಡ್ತಕ್ಕಂಥ ರೀತಿಯಲ್ಲಿ ನಿನ್ನೆ ಮುಖ್ಯಮಂತ್ರಿಗಳ ಹೇಳಿಕೆ.
ನರೇಂದ್ರ ಮೋದಿಯವರು ಸುಳ್ಳು ಹೇಳ್ತಾ ಇದ್ದಾರೆ, ಅವರು ಕೊಟ್ಟಂಥ ಭರವಸೆಗಳನ್ನು ಈಡೇರಿಸಿಲ್ಲ ಹತ್ತು ವರ್ಷಗಳಲ್ಲಿ. ಸೊ ಹಾಗಾಗಿ ಇವತ್ತು ಜನರು ಬಿ ಜೆ ಪಿ ಬಗ್ಗೆ ವಿಶ್ವಾಸ ಕಳ್ಕೊಂಡಿದ್ದಾರೆ. ಆ ಕಾರಣಕ್ಕೋಸ್ಕರ ನರೇಂದ್ರ ಮೋದಿಯವರ ಅಲೆನೂ ಕೂಡ ಈಗಿಲ್ಲ. ಎಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಈ ಸಾರಿ ಹೆಚ್ಚು ಅವಕಾಶಗಳಿದ್ದಾವೆ ಅಂತಕ್ಕಂಥದ್ದು ಮಾಧ್ಯಮದ ಮೂಲಕ, ಪತ್ರಿಕೆಗಳ ಮೂಲಕ, ಜನರ ಅಭಿಪ್ರಾಯದ ಮೂಲಕ ತಿಳ್ಕೊಳ್ಳಲಿಕ್ಕೆ ಸಾಧ್ಯ.
ಅದಷ್ಟೇ ಅಲ್ಲ, ಹಿಂದೂ ಸಮಾಜದ ಮಹಿಳೆಯರ ಬಗ್ಗೆ ಇವರು ಏನು ಗೌರವ ಇಟ್ಕೊಂಡಿದ್ದಾರೆ ಅನ್ನೋದನ್ನ ನಿನ್ನೆ ಪ್ರದರ್ಶನ ಮಾಡ್ಕೊಂಡಿದ್ದಾರೆ, ನಗ್ನ ಪ್ರದರ್ಶನ ಮಾಡಿದ್ದಾರೆ.
ಸರ್, ಇದು ಇನ್ನೊಂದು ನನಗೆ ಡೆಲ್ಲಿಯಿಂದ, ಯು ಪಿಯಿಂದ, ಬೇರೆ ಬೇರೆ ಸ್ಟೇಟ್ಸ್ ಇಂದ ಎಲ್ಲ ನನ್ನ ಹತ್ರ ಮಾತಾಡ್ತಾ ಇದ್ದಾರೆ.
ಈ sir ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ಹಿಂದೂ
I think ಯಾವ ಕಾರಣಕ್ಕೂ ಇನ್ನೂರ ಮೇಲೆ ದಾಟಲ್ಲ ಸರ್ ಇಂಡಿಯಾ.
ಹಾಗೆ ನಮಗಿರೋ ಇನ್ಫಾರ್ಮೇಷನ್ ಕೂಡ ಅಷ್ಟೇ, ಇನ್ನೂರಿಂದ ಇನ್ನೂರ ಇಪ್ಪತ್ತು ಎನ್ ಡಿ ಎ ಬರ್ಬೋದು ಅಂತ ಅವ್ರಿಗೂ ಗೊತ್ತಾಗಿದೆ, ಬಿ ಜೆ ಪಿ ಅವ್ರಿಗೂ.
ಸಮಾಜದ ಹೆಣ್ಣು ಮಕ್ಕಳ ಒಂದು ವ್ಯಾಲ್ಯೂ ಏನಿದೆ ಅದಕ್ಕೆ ಇವತ್ತು ಅಗೌರವ ಸಲ್ಲಿಸಿರ್ತಕ್ಕಂಥವ್ರು ಇವರು. ನಿನ್ನೆ ದಿನ ಅವ್ರ ಹೇಳಿಕೆ ವಿಷಯಗಳನ್ನು ಮಾಹಿತಿ ಸಂಗ್ರಹ ಮಾಡದೆ, ಸತ್ಯಾಂಶಗಳನ್ನು ತಿಳ್ಕೊಳ್ಳದೆ ಇವತ್ತು ಈ ರೀತಿ ಏಕಾಏಕಿ ಮುಖ್ಯ ಪ್ರ ಮುಖ್ಯಮಂತ್ರಿ ಆ ಸರ್ಟಿಫಿಕೇಟ್ ಕೊಟ್ಟರೆ ಈ ಪರಿಸ್ಥಿತಿ ಎಲ್ಲಿಗೆ ಹೋಗುತ್ತೆ?
ಅದಕ್ಕೆ ಸ್ಟ್ರಾಟಜಿಕ್ ಆಗಿ ನಾನೂರು ನಾನೂರು ಅಂತ. ಸೊ ಕರ್ನಾಟಕದಲ್ಲಿ ನಮ್ಮ ಐದು ಗ್ಯಾರಂಟಿಗಳಿಂದ ಏನು ಇಂಪ್ಯಾಕ್ಟ್ ಆಗಿದೆ ಜನರ ಮೇಲೆ, ಮತದಾರರ ಮೇಲೆ ಏನು ಇಂಪ್ಯಾಕ್ಟ್ ಆಗಿದೆ, ಬಹುಶಃ ಅದು ಇಡೀ ರಾಷ್ಟ್ರದಲ್ಲಿ ಆಗ್ತದೆ ಅಂತಕ್ಕಂಥದ್ದು.
ಇನ್ನು ನಮ್ಮ ಮೈಸೂರಿನಲ್ಲೂ ಒಬ್ಬ ಏನೋ Narendra ಮೋದಿಯವ್ರ ಬಗ್ಗೆ ಹಾಡನ್ನು ರಚನೆ ಮಾಡಿದ್ದ ಅಂತೇಳಿ ನಿನ್ನೆ ಇಲ್ಲೊಂದು ಹಲ್ಲೆ ಆಗಿದೆ, ಮತ್ತೆ ಕೊಡಗಲ್ಲಿ ಒಬ್ಬನ ಹತ್ಯೆ ಆಗಿದೆ.
I mean ರಾಷ್ಟ್ರೀಯ ಕಾಂಗ್ರೆಸ್ ಕೂಡ ಈ ಗ್ಯಾರಂಟಿಗಳು ಘೋಷಣೆ ಮಾಡಿರೋದ್ರಿಂದ, ಇವು ಮನೆ ಮನೆಗೆ ತಲುಪೋದ್ರಿಂದ ಕರ್ನಾಟಕದಲ್ಲಾದಂಥ ಬೆಳವಣಿಗೆ ಅಲ್ಲೂ ಕೂಡ ದೇಶದಲ್ಲೂ ಕೂಡ ಆಗುತ್ತೆ ಅಂತೇಳಿ ನಾನು ಅನ್ಕೊಂಡೆ.
ಇದು ನಿರಂತರವಾಗಿ ಪ್ರಾರಂಭ ಆಯಿತು. ಅದು ಅಷ್ಟೇ ಅಲ್ಲ, ಕಲಬುರಗಿನಲ್ಲಿ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷೆ ಆ ಕುಟುಂಬದಲ್ಲಿ ನಾಲ್ಕು ಜನ ರಾತ್ರಿ ಮನೇಲಿ ಮಲಗಿದ್ದವ್ರನ್ನ ಇವತ್ತು ಹತ್ಯೆ ಮಾಡ್ತಾರೆ ಅಂದರೆ ಈ ಸರ್ಕಾರ ಎಷ್ಟು ಮಟ್ಟಿಗೆ ಜನಸಾಮಾನ್ಯರಿಗೆ ರಕ್ಷಣೆ ಕೊಡ್ಬೋದು, ಈ ಸರ್ಕಾರದ ಬಗ್ಗೆ ಜನಗಳಲ್ಲಿ ಯಾವ ಭಾವನೆ ಬರ್ಬೋದು, ಇದು
ಇವತ್ತು ನೋಡಿ, ರಾಹುಲ್ ಗಾಂಧಿ ಒಂದು ಮಾತು ಹೇಳಿದ್ರು ನಮ್ಮ ಕೋಲಾರ ಭಾಷಣದಲ್ಲಿ, ಇಪ್ಪತ್ತೆರಡು ದೊಡ್ಡ ಸಾಹುಕಾರಗಳಿಗೆ ಎಷ್ಟು ಕೋಟಿ ಸಾಲ ಮನ್ನಾ ಮಾಡಿದೆ ನಂಬರ್ ಒನ್. ಅದೇ ಇಪ್ಪತ್ತೆರಡು ಜನಕ್ಕೆ ಎಷ್ಟಾಗಿದೆ ಅಂತಂದ್ರೆ ಇಡೀ ದೇಶದ ಎಲ್ಲ ಬಡವರಿಗೂ ರೈತರಿಗೆ ಹಂಚಬಹುದಾಯ್ತು ಆ ದುಡ್ಡನ್ನ ಅಲ್ಲಿ ಮಾಡಿದಂತ ಒಂದು.
ಅದೇ ರಾಹುಲ್ ಗಾಂಧಿಯವರು
ಇರತಕ್ಕಂಥ ಪ್ರಶ್ನೆ.
ಅಲ್ಲ, ಹೋಮ್ ಮಿನಿಸ್ಟರ್ ಇದ್ದ ನಿಮ್ಮ ಕಾಲದಲ್ಲಿ ನಡೆದಿಲ್ವಾ ಅಂದ್ರೆ,
ಅವ್ರ ಭಾಷಣದಲ್ಲಿ ಇಪ್ಪತ್ತೆರಡು ಶ್ರೀಮಂತ
ನನ್ನ ಕಾಲದಲ್ಲಂತೂ
ಅಲ್ಲ, ನಿಮ್ಮ ಅಂದ್ರೆ ಬಿಜೆಪಿ ಕಾಲದಲ್ಲಿ
ಕುಟುಂಬಗಳಿಗೆ, ಕಾರ್ಪೊರೇಟ್
ನನ್ನ
ನಡೆದಿಲ್ವಾ ಅಂತ?
ಬಾಡಿಗಳಿಗೆ ಹದಿನಾರು ಲಕ್ಷ ಕೋಟಿ.
ಕಾಲದಲ್ಲಂತೂ ಈ ರೀತಿ ನಡೆಯೋಕ್ಕೆ ಎಂದೂ ಅವಕಾಶ ಕೊಟ್ಟಿರಲಿಲ್ಲ ಬಿ ಜೆ ಪಿ ಮತ್ತು
ಅಲ್ಲ, that's an answer ಅಂತ
ಅಂದ್ರೆ ನಮ್ದಷ್ಟು, ನಮ್ಮ ಬಜೆಟ್ ಅಷ್ಟು,
ಇದು ಅದು ಆನ್ಸರ್ ಅಲ್ಲ.
ಅದು ಆನ್ಸರ್.
ನಾನು ಗೃಹ ಸಚಿವರಿಗೆ ಹೇಳ್ತೇನೆ,
ಹದಿನೈದು ಸ್ಟೇಟ್.
ಹಾಂ, ನಮ್ಮ ಬಜೆಟ್ ಇರ್ತಕ್ಕಂಥದ್ದು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ.
ನಿಮ್ಮ ಕಾಲದಲ್ಲಿ ನಡೆದಿರಲಿಲ್ವಾ ಅಂತ ಹೇಳಿ ಮಾತಾ ಏನಾಡ್ತೀರಿ? ಅವ್ರು ಸರಿಯಾಗಿ ನಡೆಸ್ತಿಲ್ಲ ಅಂತಲೇ ತಾನೇ ನಿಮಗೆ ಕೊಟ್ಟಿರೋದು ಅಧಿಕಾರನ, ಕೊಟ್ಟಿರೋದು ಅಧಿಕಾರ ನಿಮಗೆ ಅದಕ್ಕೋಸ್ಕರ ತಾನೇ ಸರಿಪಡಿಸಿ ಅಂತ ಹೇಳಿ ಅದನ್ನು ಕಾರಣ ತೋರಿಸ್ಕೊಂಡು ಇಲ್ಲಿ ಪ್ರತಿನಿತ್ಯ ಐದು ಹತ್ತು ಹತ್ಯೆ ನೀವು ಟಿ ವಿಲಿ ಹಾಕ್ಬಿಟ್ರೆ ನಾನು ಭಾಳ ಸಲ ಹೇಳಿದ್ದೇನೆ, ಬಹುಶಃ ವಿಧಾನಸಭೆಯಲ್ಲೂ ಹೇಳಿದೆ.
ಅದರ ಎಷ್ಟು ಪಟ್ಟು ಜಾಸ್ತಿ ಆಗ್ತದೆ? ಐದು ಪಟ್ಟು ಐದು ಪಟ್ಟು ಜಾಸ್ತಿ ಆಗುತ್ತೆ. ಆ ಐದು ಪಟ್ಟು ಹಣನ ಕಾರ್ಪೊರೇಟ್ ಬಾಡಿಗಳಿಗೆ ಮನ್ನಾ ಮಾಡಿಬಿಟ್ಟಿದ್ದಾರೆ. ಸೊ ರೈತರ ಸಾಲ ಮನ್ನಾ ಮಾಡಿಲ್ಲ, ಕಾರ್ಪೊರೇಟ್ ಬಾಡಿಗಳವ್ರಿಗೂ ಸಾಲ ಮನ್ನಾ ಮಾಡಿದ್ದಾರೆ.
ಹಿಂದೆ ಮಾಧ್ಯಮಗಳಲ್ಲಿ ರಾತ್ರಿ ಹತ್ತು ಗಂಟೆ ಮೇಲೆ ಮಕ್ಕಳು ಮಲಗದ ಮೇಲೆ crime report ಅಂತಲೂ ಏನೋ ತೋರಿಸೋರಿ.
This is how they are not for poor people, they are for rich people, they are for corporate bodies.
ಈಗ ಬೆಳಗ್ಗೆ ಆರು ಗಂಟೆಗೆ ಪ್ರಾರಂಭ ಆಗೋಗ್ತದೆ Crime report.
ಇದು ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಆ ಪರಿಸ್ಥಿತಿ ಈ ರಾಜ್ಯವನ್ನು ಈ ಸರ್ಕಾರ ತಂದಿದೆ.
ನರೇಂದ್ರ ಮೋದಿಯವರು ಏನು ಹೇಳಿದ್ರು ಕೂಡ ಜನ ನಂಬ್ತಿದ್ರು.
ಸರ್, ಇವತ್ತು ಸುಮಲತಾ ಮೈಸೂರಿನಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ ತಮ್ಮ
ಫಸ್ಟ್ ಟರ್ಮ್ನಲ್ಲಿ.
ಇಲ್ಲ, ಅವ್ರು ಬಿ ಜೆ ಪಿಯ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ ಅಧಿಕೃತವಾಗಿ.
ಆಮೇಲೆ ಬರ್ತಾ ಬರ್ತಾ ಸುಳ್ಳು ಹೇಳ್ತಾರೆ ಅಂತ ಗೊತ್ತಾಯ್ತು.
ಬಿ ಜೆ ಪಿಯ ನಾಯಕರು ಅವರಿಗೆ ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗಬೇಕು ಅಂತಕ್ಕಂಥದ್ದನ್ನು ಸೂಚನೆ ಕೊಡ್ತಾರೆ, ಅದನ್ನು ಪಾಲನೆ ಮಾಡ್ತಾರೆ ಅಷ್ಟೇ.
ಹಾಗಾಗಿ ಅವರು ಏನು ಹೇಳ್ತಾರೆ, ಏನು ಭರವಸೆ ಕೊಡ್ತಾರೆ, ಅದಕ್ಕೆ ತದ್ವಿರುದ್ಧವಾಗಿ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ.
ನಮಗೂ ಕೊಡ್ಬೋದು, ಇನ್ನೂ ನಾಲ್ಕು
ನರೇಂದ್ರ
ಮಾಡೋದಿಲ್ಲ ಅಂತ
ದಿವಸ ಇದೆಯಲ್ಲ.
ನರೇಂದ್ರ ಮೋದಿಯವರು
ಬಿ ಜೆ
ಹೇಳದ್ನ ನುಡ್ದಂಗೆ ನಡೆಯಲ್ಲ.
ಏನು ಹೇಳ್ತಾರೆ ಅದಕ್ಕೆ ವಿರುದ್ಧವಾಗಿ ನಾವು ಅರ್ಥ ಮಾಡ್ಕೋಬೇಕು.
ಪಿಯಿಂದ ಅದು ಅದು ಅವ್ರ ಡೈರೆಕ್ಷನ್ ಎಲ್ಲಿ ಕೊಡ್ತಾರೋ ಅಲ್ಲಿ ಹೋಗ್ತೀನಿ ಅಂತ ಅವರೇ ಅವರೇ ಹೇಳಿದ್ದಾರೆ ಸಾರ್ವಜನಿಕವಾಗಿ.
ಮಾಡ್ತೀವಿ ಅಂದರೆ ಮಾಡಲ್ಲ ಅಂತ, ಕೊಡ್ತೀವಿ ಅಂದರೆ ಕೊಡಲ್ಲ ಅಂತ.
ಬಹುಶಃ ಇನ್ನೂ ಮೂರ್ನಾಲ್ಕು ದಿವಸ ಇದೆ. ಬಿ ಜೆ ಪಿ ನಾಯಕರು ಮಂಡ್ಯಗೂ ಬರ್ತಕ್ಕಂಥದ್ದಕ್ಕೆ ಸೂಚನೆ ಕೊಡ್ಬೋದು.
ಸೊ ಇದನ್ನು ಜನ ಈಗ ಅರ್ಥ ಮಾಡ್ಕೊಂಡಿದ್ದಾರೆ.
ಆಮೇಲೆ ಈ ದಳದವ್ರು ಇದಾರಲ್ಲ ಅವರು, I think
ನನಗಿನ್ನೂ ಸ ಸೂಚನೆ ಬಂದಿಲ್ಲ, ನೋಡೋಣ. ಇವತ್ತು ಗುರುಗಳ ಭೇಟಿ ಅಷ್ಟೇ.
ಅವ್ರು ಯಾಕೆ ಇಷ್ಟು ಪೇಷನ್ಸ್ ಕಳ್ಕೊತಾ ಇರೋ ಅರ್ಥ ಆಗ್ತಾ ಇದೆ.
ನಾನು ಮೈಸೂರಿಗೆ ಬಂದಾಗ ಅವ್ರನ್ನ ಗುರುಗಳನ್ನು ಭೇಟಿ ಮಾಡಿ ಅವರ ಆಶೀರ್ವಾದ ಪಡೆಯೋದು ಒಂದು ಮೂವತ್ತು ನಲವತ್ತು ವರ್ಷದಿಂದ ನಮ್ಗೆ ನಿರಂತರವಾಗಿ ನಡೆದಿದೆ.
ಈಗ ನೋಡಿ, ಪಾಪ ನಮ್ಮ ಹೆಣ್ಮಕ್ಳ ಬಗ್ಗೆ ಎಲ್ಲ ಅಷ್ಟು ಹಗುರವಾಗಿ ಮಾತಾಡೋಂಥದ್ದು.
ಅದೇ ರೀತಿಯಲ್ಲಿ ಇವತ್ತು ಸಹ ಇಲ್ಲ, ನಾನು ಮೊನ್ನೆ ಚುಂಚನಗಿರಿ ಕ್ಷೇತ್ರದ ನಮ್ಮ ಮಠಾಧೀಶರನ್ನು ಭೇಟಿ ಮಾಡಿದಾಗಲೂ ಒಂದು ಮಾತು ಹೇಳಿದ್ದೆ, ಗುರುಗಳನ್ನು ರಾಜಕೀಯವಾಗಿ ಎಳೆಯಲ್ಲ, ಅವ್ರನ್ನ ದುರ್ಬಳಕೆ
ಆಮೇಲೆ ಎ ಪಿ ಎಮ್ ಸಿಲಿ ರೈತರು ಕಾಯ್ ಮಿನಿಸ್ಟ್ರು, ನಾವು ರೈತರು ಸರ್ಕಾರ, ನಮ್ಮದು ರೈತರು ಪಾರ್ಟಿ ಅಂತಿದ್ರು. I don't know, A P M C ಕಾಯ್ದೆಗೆ ಅವರು ಸಪೋರ್ಟೇ ಮಾಡಿಲ್ವಲ್ಲ ಸರ್.
ಅಲ್ಲಿ ಅದರಿಂದ ಅಪೋಸ್ ಮಾಡಿದ್ರು.
ಮಾಡ್ಕೊಳ್ಳಲ್ಲ ಅಂತ. ಇಲ್ಲೂ ಹೇಳೋದಷ್ಟೇ, ಸುತ್ತೂರು
How can they claim?
ಅದು
ಕ್ಷೇತ್ರ ನಮ್ಮ
ಈಗ ನೋಡಿ,
they joined hand with B J P people.
ತಂದೆಯವರ ಕಾಲದಿಂದ ಈ ಕ್ಷೇತ್ರಕ್ಕೆ ಭಕ್ತಿ ಇಟ್ಕೊಂಡು ಬಂದಿರತಕ್ಕಂಥದ್ದು.
B J B J P. ಆಮೇಲೆ ಈಗ ನೋಡಿ, ಮೇಕೆದಾಟು ನಮ್ಮ ಮಾತಾಡ್ಬೇಕಾದ್ರೆ ಏನು ನಾವು ಮಾತಾಡ್ಬೇಕಾದ್ರೆ ಎಲ್ಲ ನಮಗೆ ಟೀಕೆ ಮಾಡುತ್ತಿದ್ರು, ಕಬಾಬ್ ಹಂಚವ್ರೆ ಅಂತಿದ್ರು, ನಾವು ಪಾದಯಾತ್ರೆ ಮಾಡ್ತಾ ಇದ್ದೋ, ನಮ್ಮ ನೀರು ನಮ್ಮ ಹಕ್ಕು ಅಂತ.
ನಮಗೂ ಅವ್ರು ಕಲಿಸಿರ್ತಕ್ಕಂಥದ್ದು ಅದೇ ವಿಷಯನೇ, ಭಕ್ತಿ ಸುತ್ತೂರು ಮಠದ ಬಗ್ಗೆನೂ ಗೌರವ ಇರಬೇಕು ಅನ್ನೋದು. ನಾವು ಮೈಸೂರಿಗೆ ಬಂದಂಥ ಎಲ್ಲ ಸಂದರ್ಭದಲ್ಲೂ ಗುರುಗಳನ್ನು ಭೇಟಿ ಮಾಡಿ ಆಶೀರ್ವಾದ ಪಡೆಯತಕ್ಕಂಥದ್ದು ನಮ್ಮ ದಿನನಿತ್ಯದ ಡ್ಯೂಟಿ ಇಲ್ಲಿ ಬಂದಾಗ.
ಈಗ ಹೇಳ್ತಾವ್ರೆ, ಏ ನಾನು ಮಾಡ್ಬಿಡ್ತೀನಿ, ಮೋದಿಯವ್ರ ಕೈಲಿ ನಮ್ಮ
ಯಾಕಂದ್ರೆ ಇಲ್ಲಿಗೆ
ಅಲ್ಲ, ಮಂಡ್ಯದ
ಮಾಡಿಸ್ಬಿಡ್ತೀನಿ ಅಂತ
ಯಾಕೆ ಬಂದೆ, ಅಲ್ಲಿಗೆ
ಸಾಕಷ್ಟು
ಹೇಳ್ತಾರೆ.
ಯಾಕೆ ಬಂದೆ ಅಂತ ಕೇಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಅಲ್ಲ ಸರ್, ಈಗ
ಚುನಾವಣೆಗೋಸ್ಕರ
ಇಲ್ಲ, ಅದು
ಅಲ್ಲ ಅಲ್ಲ ಸರ್,
ಹೇಳ್ತಾರೆ ಅಷ್ಟೇ.
ಕೆಲವರು ಇಲ್ಲಿಗೆ ಯಾಕೆ ಬಂದ್ರೆ, ಅಲ್ಲಿಗೆ ಯಾಕೆ
ಅದಲ್ಲ
ಕಾಂಗ್ರೆಸ್
ಬಂದ್ರಿ.
ಸರ್,
ಜೆ ಡಿ ಎಸ್ನವ್ರು ಇದ್ದಾರಲ್ಲ, ಅವ್ರ ಸರ್ವೈವಲ್ಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ, ಏನು ಸುಳ್ಳು ಬೇಕಾದರೂ ಹೇಳ್ತಾರೆ.
ಕಾಂಗ್ರೆಸ್ನವರಿಗೆ ಇಂಥ ಒಂದು ಪರಿಸ್ಥಿತಿಗಳು ನೋಡಿದಾಗ ಅವರಿಗೆ ಉತ್ತರ ಕೊಡ್ಬೇಕು. ನಾನು ನಾವು ಈ ಥರ ಮಾಡಿದ್ರೆ ಅವರು ಹೋದರೆ ತಪ್ಪಿಲ್ಲ, ನಾವು ಹೋದ್ರೆ ಮಾತ್ರ ತಪ್ಪು ಅಂತಕ್ಕಂಥ ಬಿಂಬಿಸ್ಕೊಳ್ಳೋಕೆ ಹೋಗ್ತಾರಲ್ಲ, ಅದಕ್ಕೆ ನಾವು ಉತ್ತರ ಕ್ಲಾರಿಫಿಕೇಶನ್ ಕೊಡಬೇಕಾದ ಅನಿವಾರ್ಯತೆಯಲ್ಲಿ ಇದ್ದೇವೆ.
ವೆಂಕಟೇಶ್ ಮೊನ್ನೆ ಹೇಳಿದ್ನಲ್ಲ ಸರ್, ಮೊನ್ನೆ ಪ್ರಿಯಾಪಟ್ಟದ ವೆಂಕಟೇಶ್ ಯಾಕೆ ನಾನು ಬಿಟ್ಟು ಬಂದೆ ಅಂತ. ಒಬ್ರು ಫ್ಯಾಮಿಲಿ ಬಿಟ್ಟರೆ ಇನ್ನೊಂದು ಹೆಸರು ಯೋಚನೆ ಮಾಡ್ಕೋಬೋದು.
ಯಾಕಂದ್ರೆ ಮಂಡ್ಯದ ಸಾಕಷ್ಟು ಮುಖಂಡರುಗಳು ಇವತ್ತು ಬಂದಿದ್ರು ಅವ್ರ ಜೊತೆಗೆ, ಹಾಗಾಗಿ
ನನಗೆ ಸರ್, ನನಗೆ ನನ್ನ ಪೊಲಿಟಿಕಲ್ ನಲವತ್ತು ವರ್ಷದ
ಇಲ್ಲ, ಅವರು
ಅವರ ದೂರ ಇರೋ ಮುಖಂಡರುಗಳು
ಅನುಭವ,
ಸುತ್ತೂರು ಬುದ್ಧಿ ಸುತ್ತೂರು
ಬಂದು ಮಾತಾಡ್ತಾರೆ.
ನಾನು ಎಲೆಕ್ಷನ್ ಯಾವ ಕಾರಣಕ್ಕೂ ಸರ್ ನಾಲ್ಕು ಸೀಟ್ ಗೆಲ್ಲಕ್ಕೆ ಚಾನ್ಸ್ ಇಲ್ಲ.
ಬುದ್ಧಿಯವ್ರನ್ನ ಭೇಟಿ ಮಾಡ್ತಕ್ಕಂಥದ್ದಕ್ಕೆ ಪ್ರತಿದಿನ ಸಾವಿರಾರು ಜನ ಮಠಕ್ಕೆ ಬರ್ತಾರೆ ಪ್ರತಿದಿನ.
Either Mandya or Hassan or ಬೆಂಗಳೂರಲ್ಲ,
ನಾನಿವತ್ತು ಬಂದಾಗೆ ಅವರು ಭಕ್ತರುಗಳು ಬಂದಿದ್ದಾರೆ, ಅದಕ್ಕೇನು ಯಾವ ವಿಶೇಷ ಇಲ್ಲ.
ಹಾಗಾಗಿ ಹಾಗಾಗಿ
ಇಂಪಾಸಿಬಲ್. ಏನೋ ಆಯ್ತು, ಅವ್ರೇನೋ ಮಾಡ್ಕೊಂಡು ಹೋಗ್ಲಿ.
Thank you madam.
ಬಟ್ ಅವ್ರ ಪಾರ್ಟಿ ಮುಂದಕ್ಕೆ ಅವ್ರ ಪಾರ್ಟಿ ನನಗೇನೋ, ನಾನು ಆ ವರ್ಕರ್ಸ್ಗೂ ಪಾಪ ಅವ್ರಿಗೆ ಹೇಳ್ತಾ ಇದ್ದೀನಿ, ಯಾಕೆ ಸುಮ್ಮನೆ ವೇಸ್ಟ್ ಮಾಡ್ಕೊಳ್ತಾ ಇದ್ದೀರಾ ಸುಮ್ಮನೆ ನಿಮ್ಮ ಟೈಮು ಬರೀ ಸ್ವಂತಕ್ಕೆ ಸ್ವಾರ್ಥಕ್ಕೆ ನಿಮ್ಮ ಪಾರ್ಟಿ ಉಪಯೋಗಿಸ್ಕೊಳ್ತಾರೆ, ನಿಮ್ಮ ನೀವು ಬದುಕೋದು ನೀವು ನೋಡಿ ಅಂತ ನಾನು ಎಲ್ಲ ಕಡೆ ಮಂಡ್ಯ, ರಾಮನಗರ, ನಮ್ಮ ಜಿಲ್ಲೆಯಲ್ಲಿ ಹಾಸನದವ್ರಿಗೆಲ್ಲ ಹೇಳ್ತಾ ಇದ್ದೀನಿ. ಪಾಪ ಆ ವರ್ಕರ್ಸ್ ಏನು ಮಾಡ್ತಾರೆ, ಹಳ್ಳಿಗಳಲ್ಲಿ ಬೆಳಗ್ಗೆ ಸಾಯಂಕಾಲ ಬಡದಾಡಿ ನಮಗೂ ನಮ್ಮ ವಿರುದ್ಧ ಎಲ್ಲ ಓಡಾಡ್ಕೊಂಡಿದ್ದವರು. ಈಗ ಅಟ್ಲೀಸ್ಟ್ ಅವ್ರು ಏನಾರು ಒಂದು ದಾರಿಯಾರು ನೋಡ್ಕೊಂಡ್ರಪ್ಪ, ಇನ್ನೇನು ಅವ್ರ ಸರ್ಕಾರ ಇದ್ದತೆ, ಅವ್ರ ಪಾರ್ಟಿಗೆ ಬಂದತೆ, ಅದು ಆಗತ್ತೆ. ಸುಮ್ಮನೆ ಆಗ್ತಾವ್ರೆ, ಸರ್ಕಾರ ಹೊಂಟೋಗ್ತದೆ, ಸರ್ಕಾರ ಹೊಂಟೋಗ್ತದೆ, ಏನು ಏನು ಮಡಕೆ ಕೆಟ್ಟೋಯ್ತಾ ಇದು.
ನಿನ್ನೆ ಹಾಸನ ಬಿರುಗಾಳಿ ಎಬ್ಸ್ಬಿಟ್ಟು ಬಂದಿದ್ದಾರೆ, ಈಗ ಮಂಡ್ಯ ಜಿಲ್ಲೆನಲ್ಲೂ ಬಿರುಗಾಳಿ ಎಬ್ಬಿಸ್ಲಿಕ್ಕೆ ಬಂದಿದ್ದಾರೆ.
ನಾವು ನೂರ ಮೂವತ್ತಾರು ಸ್ಥಾನ ಇದ್ದೀವಿ, ಸರ್ಕಾರ ಬಿದ್ದೋಯ್ತದೆ. ದೇವೇಗೌಡರಂಥವ್ರು ಇಷ್ಟೊಂದು ಅನುಭವ ಇರ್ತಕ್ಕಂಥವ್ರು ಸರ್ಕಾರ ಬೀಳ್ತದೆ ಅಂತಕ್ಕಂಥ ಮಾತುಗಳಾಡ್ತಾ ಇರೋದಿದೆಯಲ್ಲ, ಅದು ಚುನಾವಣಾ ಗಿಮಿಕ್ಕು ಮತ್ತು ಸ್ಟ್ರಾಟಜಿ ಅಷ್ಟೇ.
ಮಾಡ್ಬೋದು, ಅವರ ಅವರವ್ರ ಕರ್ತವ್ಯ ಅಲ್ವಾ, ಬರಬೇಡಿ ಅಂತ ಹೇಳೋಕ್ಕಾಗತ್ತಾ? ಹಾಂ, ಟಾರ್ಗೆಟ್ ಅವ್ರು ಮೊದಲಿಂದ ಹೇಳ್ತಾನೆ ಇದ್ದಾರಲ್ಲ, ಹಾಸನ ಮಂಡ್ಯ ಕ್ಷೇತ್ರ ಎರಡನ್ನೂ ಈ ಸಲ ಸೋಲಿಸಲೇಬೇಕು.
ಈಗ ಕರ್ನಾಟಕದಿಂದ ಇಪ್ಪತ್ತೈದು ಜನ ಎಂ ಪಿಗಳು ಗೆದ್ದರು.
ಸೂರ್ಯ ಚಂದ್ರ ಈ ಭೂಮಿನಲ್ಲಿ ಹುಟ್ಟೋದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಹಾಸನ ಮತ್ತು ಮಂಡ್ಯ ಸೋಲ್ತಕ್ಕಂಥದ್ದು ಅಂತಕ್ಕಂಥ ಆಗಲೇ ಆದೇಶ ಮಾಡಿಬಿಟ್ಟಿದ್ದಾರೆ.
ಆಮೇಲೆ ಸುಮಲತಾ ಸೇರ್ಕೊಂಡ್ರು, ಇಪ್ಪತ್ತಾರು ಆಯಿತು. ಈಗ ಪ್ರಜ್ವಲ್ ರೇವಣ್ಣ ಕೂಡ ಅವ್ರ ಜೊತೆ ಇದ್ದಾರೆ, ಇಪ್ಪತ್ತೇಳು ಜನ ಆಯಿತು.
ಸೂರ್ಯಚಂದ್ರರಿಗೂ ಆದೇಶ ಮಾಡಿದ್ದಾರೆ.
ಒಂದು ದಿನ ಇಷ್ಟೆಲ್ಲ ಅನ್ಯಾಯಗಳಾಗ್ತಾ ಇದ್ರು ಕೂಡ ಕರ್ನಾಟಕ ಒಬ್ಬ ಬಾಯಿ ಬಿಡಲಿಲ್ಲ, ಒಬ್ಬ ಲೋಕಸಭಾ
ಬಹುಶಃ ಚುನಾವಣಾ ಫಲಿತಾಂಶದ ನಂತರ ಸೂರ್ಯಚಂದ್ರನ ಏನು ಮಾಡಬೇಕು ಅನ್ನೋದನ್ನು ಆಮೇಲೆ ಅವರೇ ತೀರ್ಮಾನ ತಗೋತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಬಿಜೆಪಿಗಿಂತ
ಸದಸ್ಯ ಬಾಯಿ ಬಿಡಲಿಲ್ಲ.
ಎಕ್ಸೆಪ್ಟ್ ಡಿ ಕೆ ಸುರೇಶ್ ಬಿಟ್ಟರೆ ಇನ್ಯಾರು ಕೂಡ ಮಾತಾಡಲಿಲ್ಲ.
ಅವ್ರಿಗೆ ಭಯ ಇರೋದೇ ನಮ್ಮ ಕಂಡ್ರೆ ಆತಂಕ.
ಅಂದರೆ ಇವರು ಯಾವ ಜನರನ್ನ ಪ್ರತಿನಿಧಿಸ್ತಾರೋ ಆ ಜನರ ಸಮಸ್ಯೆಗಳನ್ನು ಕೂಡ ಹೇಳ್ ಹೇಳ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಲಿಲ್ಲ.
ಒಂದು ಅವ್ರು ಮೊದಲು ತಿಳ್ಕೊಂಡಿದ್ದರು B J P J D ಎಸ್ನ ಹೊಂದಾಣಿಕೆ ಸುಮ್ಮನೆ ಏನೋ ಒಂದು ಕಾಟಾಚಾರಕ್ಕೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಭಾವನೆ ಇತ್ತು. ಹಿಂದೆ ಅವರು ನಮ್ಮ ಜೊತೆ ಮಾಡ್ಕೊಂಡಿದ್ದಾರಲ್ಲ,
ಸೊ ಹಾಗಾಗಿ
ಅಲ್ಲ ಒಂದು ಸರ್, ಅವ್ರದ್ದೇ ಗೌರ್ಮೆಂಟ್ ಇತ್ತಲ್ಲ, ಎಲ್ಲ ಹೋಗಿ ಎಂ ಪಿಗಳು ಅಟ್ಲೀಸ್ಟ್ ಆಸ್ ಪಾರ್ಲಿಮೆಂಟಲ್ಲಿ ಬೇಡ, ಎಂ ಪ್ರೈಮ್ ಮಿನಿಸ್ಟರ್ ಹೋಗಿ ನಮ್ಮ ಸರ್ಕಾರ ಇದೆ ದುಡ್ಡು ಕೊಡಿ ಅಂತ ಅವ್ರ ಸರ್ಕಾರಕ್ಕೆ ದುಡ್ಡು ಕೊಡ್ಸಿಲ್ವಲ್ಲ ಇವರು.
ಏನೇ ನಡೆಸರು ಅನ್ನೋದು ಈಗ ಅವರೇ ಜಗಜ್ಜಾಹಿರ ಮಾಡಿದ್ದಾರೆ. ಇಲ್ಲೂ ನಾವು ಸುಮ್ಮನೆ ಕಾಟಾಚಾರಕ್ಕೆ ಮೈತ್ರಿ ಅಂತಕ್ಕಂಥ ಲೆಕ್ಕದ ಲೆಕ್ಕಾಚಾರದಲ್ಲಿದ್ದರು. ಆದರೆ ಇವತ್ತು B J P J D ಎಸ್ನ ಮೈತ್ರಿ ಪಕ್ಷದ ತಳಹಂತದ ಕಾರ್ಯಕರ್ತರಿಂದ ರಾಜ್ಯ ರಾಷ್ಟ್ರ ಮಟ್ಟದ ನಾಯಕರವರೆಗೆ ಸೌಹಾರ್ದಯುತವಾದಂಥ ಒಂದು ಸಂಬಂಧಗಳು ಮತ್ತು
ಈಗ ಇಷ್ಟೆಲ್ಲ ಆಯ್ತಲ್ಲ, ಮಹದಾಯಿ ಯೋಜನೆ, ಮಹದಾಯಿ ಯೋಜನೆಯಲ್ಲಿ ನೋಟಿಫಿಕೇಶನ್ ಎಲ್ಲ ಆಗಿದೆ.
ಆಗಿದೆ,
ಈ ಮೈತ್ರಿಯ ಗಟ್ಟಿತನ ಏನಿದೆ ಇದು ನೋಡಿದ ನಂತರ ಸ್ವಲ್ಪ ಅವರಿಗೆ ಆತಂಕ.
ಟ್ರಿಬ್ಯುನಲ್ ಅವರು ಕೂಡ ವರದಿ ಕೊಟ್ಟಿದ್ದಾರೆ, ಸುಪ್ರೀಂ ಕೋರ್ಟಲ್ಲೂ ಕೂಡ ಸ್ಟೇ ಕೊಟ್ಟಿದೆ.
ಕುಮಾರಸ್ವಾಮಿ ಇಂಥ ಒಂದು ರೀತಿಯಲ್ಲಿ ಈ ಒಂದು ಮೈತ್ರಿಯ ಹೊಂದಾಣಿಕೆ ಮಾಡಿರ್ತಕ್ಕಂಥದ್ದೇ ನಮ್ಮ ಮೇಲಿರ್ತಕ್ಕಂಥ ಜನತಾದಳದ ಮೇಲೆ ಅವರಿಗೆ
ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಮಾಡಬೇಕು. ಅದು ಕೇಂದ್ರ ಸರ್ಕಾರ ಮನಸ್ಸು ಮಾಡಿದ್ರೆ ಒಂದು ದಿನದಲ್ಲಿ ಆಗ್ತಕ್ಕಂಥ ಕೆಲಸ. ಮೇಕೆದಾಟು ಇದೆಯಲ್ಲ,
ಹ್ಮ್
ಆತಂಕವೂ ಇದೆ, ಆಕ್ರೋಶವೂ ಇದೆ.
ಇವತ್ತು ಕುಡಿಯೋ ನೀರಿನ ಯೋಜನೆ ಅದು ಬ್ಯಾಲೆನ್ಸಿಂಗ್ ರಿಸರ್ವಾಯರ್.
ನಿನ್ನೆಯಿಂದ ಕಾಂಗ್ರೆಸ್ ಒಂದು ಜಾಹೀರಾತು ಕೊಡ್ತಾ ಇದೆ, ಅಂದ್ರೆ ಚೊಂಬನ್ನ ಕೊಟ್ಟು ಇದು ಬಿಜೆಪಿ ಕೊಟ್ಟದ್ದು, ಇದನ್ನು ವಾಪಸ್ ಕೊಡಬೇಕು ಅನ್ನುವಂಥದ್ದು
ಅದರಿಂದ ತಮಿಳುನಾಡಿಗೇನು ಏನು
ಲಾಸ್ ಇಲ್ಲ,
ಮತದಾರರಿಗೆ ಸಂದೇಶ ಕೊಡ್ತಾ ಇದ್ದಾರೆ.
ಇದು ಬಿ ಜೆ ಪಿ ಚೊಂಬು ಕೊಟ್ಟಿರೋದಲ್ಲ.
ತೊಂದರೆ ಆಗೋದಿಲ್ಲ. ನಮ್ಮ ಪ್ರದೇಶದಲ್ಲಿ ಕರ್ನಾಟಕದ ಒಳಗಡೆ ಕಟ್ತಾ ಇರ್ತಕ್ಕಂಥ ಡ್ಯಾಮ್ ಅದು.
karnataka ರಾಜ್ಯದಲ್ಲಿ ಬಿ ಜೆ ಪಿ ಆಡಳಿತ ಇದ್ದಾಗಲೂ karnataka ದ ಟ್ರೆಷರಿ ಖಜಾನೆ ಸಂಪದ್ಭರಿತವಾಗಿತ್ತು.
ಅವ್ರಿಗೇನು ಟ್ರಿಬ್ಯುನಲ್ ಏನು ಹೇಳಿದೆ, ನೂರ ಎಪ್ಪತ್ತೇಳು point two five T M C of water normal ಇಯರಲ್ಲಿ ನೀರು ಬಿಡಬೇಕು.
ಕೊರೋನಾ Covid period ಹಂತದ ಹಂತದಲ್ಲೂ ಅಭಿವೃದ್ಧಿಗೆ ಕೊರತೆ ಆಗಲಿಲ್ಲ ಬಿ ಜೆ ಪಿ ಸರ್ಕಾರ ಆಡಳಿತದಲ್ಲಿದ್ದಾಗ.
ಅದು ಬಿಟ್ಟ ಮೇಲೆ ಇನ್ನೇನಿದೆ ಅವ್ರಿಗೆ? ನಾರ್ಮಲ್ ಇಯರ್ನಲ್ಲಿ ನೂರ ಎಪ್ಪತ್ತೇಳು point two five T M C ನೀರು ಬಿಟ್ಬಿಟ್ಟ ಮೇಲೆ ಅಷ್ಟು ಮಾತ್ರ ಕೇಳಲಿಕ್ಕೆ ಅವ್ರಿಗೆ ಹಕ್ಕಿರ್ತಕ್ಕಂಥದ್ದು.
ಕೆಲವು ಲೋಪದೋಷಗಳ ಬಗ್ಗೆ ಇವರು ಅಪ್ರಚಾರ ಮಾಡ್ಕೊಂಬಂದಿದ್ದು ಒಂದು ಭಾಗ ಇರಲಿ, ಆದರೆ ಆ ಲೋಪದೋಷಗಳ ನಡುವೆನೂ karnataka ರಾಜ್ಯದ ಖಜಾನೆ ಭಾಗ್ಯಲಕ್ಷ್ಮಿ ತುಂಬಿ ತುಳುಕ್ತಾ ಇದ್ಲು.
ನೀವು ಬ್ಯಾಲೆನ್ಸಿಂಗ್ ರಿಸರ್ವಾಯರ್ನೇ ಕಟ್ಟಬೇಡಿ ಅಂತ ಹೇಳೋದಿದೆಯಲ್ಲ, ಅದು ಕೇಂದ್ರ ಸರ್ಕಾರ ಅವ್ರ ಮಾತು ಕೇಳ್ಕೊಂಡು ಈಗ ಡಿ ಎಂ ಕೆ ಅವ್ರ ವಿರುದ್ಧ ಆಗಿದೆ.
ಆದರೆ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಈ ಹನ್ನೊಂದು ತಿಂಗಳಲ್ಲಿ karnataka ಸರ್ಕಾರದ ಖಜಾನೆನ ಆ ಚೊಂಬೇನು ಇಟ್ಕೊಂಡು ತೋರಿಸ್ತಾ ಇದ್ದಾರೆ.
ವಿರುದ್ಧ ಇದ್ದರೂ ಕೂಡ ನನಗೆ ಬಹಳ ಆಶ್ಚರ್ಯ ಆಗೋದು ಅಂತಂದರೆ, ಒಂದು ಸಾರಿ ನಾನು ರೈತರದು ಮತ್ತು ಎಲ್ಲ ವಿರೋಧ ಪಕ್ಷದವ್ರದ್ದು ಎಲ್ಲ ಡೆಲಿಗೇಷನ್ ತಗೊಂಡೋಗಿದ್ದೆ ಪ್ರೈಮ್ ಮಿನಿಸ್ಟರ್ಗೆ, ಮಹದಾಯಿ ಯೋಜನೆ ಬಗ್ಗೆ ಮತ್ತು ಅಪ್ಪರ್ ಕೃಷ್ಣ ಇದ್ರ ಬಗ್ಗೆ ಎಲ್ಲ ತಗೊಂಡೋಗಿದ್ದೆ.
ಈಗ ಖಾಲಿ ಮಾಡಿಬಿಟ್ಟಿದ್ದೇವೆ. ಇವತ್ತು ಚೊಂಬು ಖಾಲಿ ಆಗಿರೋದ್ರಿಂದ ನರೇಂದ್ರ ಮೋದಿಯವರು ಏನು ಬರ್ತಾ ಇದ್ದಾರೆ ಅಂತಕ್ಕಂಥ ಒಂದು ವಿಷಯ ಅವರೇ ಪ್ರಸ್ತಾಪ ಮಾಡಿ ಚೊಂಬು ಪ್ರದರ್ಶನ ಮಾಡ್ತೀವಿ ಅಂತ ಹೇಳಿದಾರಲ್ಲ, ಆ ಚೊಂಬನ್ನು ಪ್ರದರ್ಶನ ಮಾಡ್ತಾ ಇರೋದು karnataka ರಾಜ್ಯದ ಜನತೆಯನ್ನು ಖಾಲಿ ಚೊಂಬು ಇಟ್ಕೊಳ್ಳೋ ಪರಿಸ್ಥಿತಿ ತಂದಿಟ್ಟಿದ್ದೇವೆ, ಸ್ವಲ್ಪ ಚೊಂಬು ತುಂಬಿಸ್ಕೊಡಿ ಅಂತಕ್ಕಂಥದ್ದಕ್ಕೆ ಬಹುಶಃ ಈ ಖಾಲಿ ಚೊಂಬನ್ನು ಇಟ್ಕೊಳ್ಳೋಕ್ಕೆ ಲೂಟಿ ಆಗಿದೆಯಲ್ಲ.
ಆಗ ನರೇಂದ್ರ ಮೋದಿಯವರು being a prime minister of the country ಏನು ಹೇಳ್ತಾರೆ ಅಂತಂದರೆ, ನೀವು ಪ್ರಯತ್ನ ಮಾಡಿ ಅಲ್ಲಿಯವರೆಗೆ ಮಹಾರಾಷ್ಟ್ರದ ಆಮೇಲೆ ಗೋವಾದಲ್ಲಿರ್ತಕ್ಕಂಥ ಕಾಂಗ್ರೆಸ್ನವ್ರನ್ನ ಒಪ್ಪಿಸ್ಕೊಳ್ಳಿ, ಆಮೇಲೆ ನಾನು ಮಾತಾಡೋಣ ಅಂತ ಹೇಳ್ತಾರೆ.
ಈಗ ಕಳೆದ ಹನ್ನೊಂದು ತಿಂಗಳಲ್ಲಿ ಹಲವಾರು ರೀತಿ ಲೂಟಿ ಕಾರ್ಯಕ್ರಮಗಳು ನಡೀತಲ್ಲ, ಖಜಾನೆಯಲ್ಲಿ ಇದ್ದಿದ್ದೆಲ್ಲ ಹಣ ಎಲ್ಲ ಲೂಟಿ ಆಯಿತು.
ಸಿ, ಒಬ್ಬ ಪ್ರೈಮ್ ಮಿನಿಸ್ಟರ್ ಆಗಿ ಇಷ್ಟೊಂದು ಬೇಜವಾಬ್ದಾರಿಯಿಂದ ಹೇಳ್ತಕ್ಕಂಥ ಮಾತುಗಳಿವು. ಈ ಸಮಸ್ಯೆ ಬಗೆಹರಿಬಾರದು, ಇದು ಜೀವಂತವಾಗಿರಬೇಕು ಅನ್ನೋ ನಂಬಿಕೆ ಇದ್ದೀನಿ.
ಈಗ ಚೊಂಬು ಖಾಲಿ ಇಟ್ಕೊಂಡವ್ರೆ, ಈ ತುಂಬ ತುಂಬ ಚೊಂಬನ್ನು ತುಂಬಿಸ್ಕೊಡಿ ಅಂತ ಹೇಳಿ ಈಗ ನರೇಂದ್ರ ಮೋದಿಯವ್ರ ಮುಂದೆ ಆ ಭಿಕ್ಷೆಯ ಒಂದು ಚೊಂಬು ಇಟ್ಕೊಂಡು ಹೊರಟಿದ್ದಾರೆ.
ಜೀವಂತವಾಗಿದ್ದರೆ ರಾಜಕೀಯ ಮಾಡಲಿಕ್ಕೆ ಅನುಕೂಲ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಜೀವಂತವಾಗಿಡ್ತಕ್ಕಂಥ ಪ್ರಯತ್ನ ಮಾಡಿ.
ಸರ್, ಈಗ ಪ್ರಮುಖವಾಗಿ ನಿನ್ನೆ ಇನ್ಸಿಡೆಂಟ್ ಗಮನಿಸಿದ್ವಿ ನಾರ್ತ್ karnataka ದಲ್ಲಿ, ಮಡಿಕೇರಿಯಲ್ಲೂ ಕೂಡ ಒಂದು ಇನ್ಸಿಡೆಂಟ್ ಆಗಿದೆ.
ಕುಮಾರಸ್ವಾಮಿಗೆ ಯಾವ ಬದ್ಧತೆಯೂ ಇಲ್ಲ.
ಅಂದ್ರೆ ಇದರ ಪ- ಸರ್ಕಾರ ಇದನ್ನು ನಿಭಾಯಿಸೋದು ಎಡುತ್ತಾ ಇದೆಯಾ?
ಹೇಳಬೇಕು ಅಂತಂದರೆ ಅವರು ಎರಡು ಸಾರಿ ಚೀಫ್ ಮಿನಿಸ್ಟರ್ ಆಗಿದ್ರಲ್ಲ, ಎರಡು ಸಾರಿ, ಒಂದು ಸಾರಿ ಬಿ ಜೆ ಪಿ ಸಪೋರ್ಟ್ನಿಂದ ಚೀಫ್ ಮಿನಿಸ್ಟರ್ ಆಗಿದ್ದರು, ಒಂದು ಸಾರಿ ಕಾಂಗ್ರೆಸ್ ಸಪೋರ್ಟ್ನಿಂದ ಚೀಫ್ ಮಿನಿಸ್ಟರ್ ಆಗಿದ್ದರು.
ಇದು ನಿಭಾಯಿಸ್ಲಿಕ್ಕೆ ಎಡವೋದಲ್ಲ, ಇದು ಒಂದು ವರ್ಗವನ್ನು ಸಂಪೂರ್ಣವಾಗಿ ಓಲೈಕೆ ಮಾಡ್ತಕ್ಕಂಥ ಒಂದು ಸ ಸರ್ಕಾರದ ನೀತಿ ಇದು.
ಅವ್ರು ಪ್ರಧಾನಮಂತ್ರಿ ಆಗಿರೋದು ಕೂಡ ಕಾಂಗ್ರೆಸ್ ಕಾಂಗ್ರೆಸ್ನಿಂದ ಪ್ರಧಾನಮಂತ್ರಿ ಆಗಿದ್ದರು ದೇವೇಗೌಡರು.
ಅದು ಒಂದು ವರ್ಗ ಓಲೈಸ್ಕೊಳ್ಳೋದು ಬೇರೆ.
ಉಪಕಾರ ಸ್ಮರಣೆ ಇಲ್ಲ.
ಈಗ ಅದು ಎಂಥದ್ದು, ನಾನು ಹೆಣ್ಮಕ್ಳ ಬಗ್ಗೆ, ಹೆಣ್ಮಕ್ಳು ಅಂದ್ರೆ ತಾಯಂದ್ರ ಬಗ್ಗೆ
ಸ್ವಲ್ಪ ಆದರೂ ಕೂಡ ಉಪಕಾರ ಸ್ಮರಣೆ ಇರಬೇಕಲ್ಲ, ಅದು ಆ ಉಪಕಾರ
ಹೆಣ್ಮಕ್ಳಿಗೆ ಏನ್ ಸರಿ,
ಅವ್ರಿಗೆ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿದ್ದೆ, ದೊಡ್ಡ ಅವಮಾನ
ಸ್ಮರಣೆ ಇಲ್ಲ ಅವರು.
ಹೆಣ್ಮಕ್ಳಿಗೆ ಯಾರನ್ನ ಮಾತಾಡ್ತಾರೆ?
ಮಾಡಿಬಿಟ್ಟೆ ಅಂತ ಹೇಳಿ ಅದ್ಯಾವುದೋ ಹೆಣ್ಮಕ್ಳನ್ನ ಕಾಂಗ್ರೆಸ್ನ
ಅವರ ಸುಸಂಸ್ಕೃತರು
ಅಬ್ಬಬ್ಬಬ್ಬ.
ಮಹಿಳಾ ಮಣಿಗಳನ್ನು ಕಳಿಸಿ ಅಲ್ಲಲ್ಲೇ ಪ್ರತಿಭಟನೆ ಮಾಡಿಸಿ ಗೋ ಬ್ಯಾಕ್ ಅಂತ ಹೇಳ್ತಾರಲ್ಲ.
ಯಾರು ಕೂಡ ಈ ಥರ ಮಾತಾಡಲ್ಲ. ದಾರಿ ತಪ್ಪಿಟ್ಟವ್ರೆ ಹೆಣ್ಮಕ್ಳು ಅಂತಂದ್ರೆ ಏನು ಅರ್ಥ ಏನು? ಅದಕ್ಕೆ ಈ ಸಾರಿ ಹೆಣ್ಮಕ್ಳು ಪಾಠ ಕಲಿಸ್ತಾರೆ ಅವರು.
ಇವತ್ತು ಹುಬ್ಬಳ್ಳಿಲಿ ನಡೆದಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟ್ರು ಅವರ ಕುಟುಂಬದಲ್ಲಾಗಿರ್ತಕ್ಕಂಥ ಅವರ ಮಗಳ ಹತ್ಯೆ, ನೇಹಾ ಭಟ್ ಅವರ ಹತ್ಯೆ, ಹಿರೇ ಹಿರೇಮಠರು ಆ ಒಂದು ಹತ್ಯೆ ಬಗ್ಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ, ಗೃಹ ಸಚಿವರ ಲಘುವಾದ ಹೇಳಿಕೆ ಏನಿದೆ, ಆ ಒಂದು ಪಕ್ಷಕ್ಕೆ ದುಡಿಮೆ ಮಾಡ್ತಕ್ಕಂಥ ಕಾರ್ಯಕರ್ತನ ಕುಟುಂಬದ ಒಂದು ಹೆಸರನ್ನೇ ಹಾಳು ಮಾಡ್ತಕ್ಕಂಥ ರೀತಿಯಲ್ಲಿ ನಿನ್ನೆ ಮುಖ್ಯಮಂತ್ರಿಗಳ
ರಾಹುಲ್ ಗಾಂಧಿಯವರು karnataka ದ ಗ್ಯಾರಂಟಿ ಏನು ಕೊಟ್ಟಿದ್ದಾರೆ ಬಹಳ ನನಗೆ ಖುಷಿ ತಂದಿದೆ. ಜನರನ್ನ ಬದಲಾವಣೆ ಮಾಡಿದ್ದಾರೆ. ಇದನ್ನು ನೋಡಿ ನಾನು ನಾ ಖರ್ಗೆ ಅವರಿಬ್ಬರು ಸೇರಿ ಸೆಂಟ್ರಲ್ ಗೌರ್ಮೆಂಟ್ ಗ್ಯಾರಂಟಿ ಮಾಡ್ತಾ ಇದೀವಿ ಅಂತ. ಈ ಎಂಟು ಎರಡು ಸಾವಿರದ ಜೊತೆಗೆ ಇನ್ನು ಎಂಟು ಸಾವಿರ ಒಟ್ಟು ತಿಂಗಳಿಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ಕೊಡ್ತೀನಿ ಅಂತ ಈ ಅದನ್ನ ಬಹಳ ಚೆನ್ನಾಗಿ ಮಾತಾಡ.
ಸೇ ರಾಹುಲ್ ಗಾಂಧಿ ಅವರಿಗೆ ಬಡವ್ರ ಬಗ್ಗೆ ಕಾಳಜಿ ಇದೆ.
ಹೇಳಿಕೆ. ಅದಷ್ಟೇ ಅಲ್ಲ, ಹಿಂದೂ ಸಮಾಜದ ಮಹಿಳೆಯರ ಬಗ್ಗೆ ಇವರು ಏನು ಗೌರವ ಇಟ್ಕೊಂಡಿದ್ದಾರೆ ಅನ್ನೋದನ್ನು ನಿನ್ನೆ ಪ್ರದರ್ಶನ ಮಾಡ್ಕೊಂಡಿದ್ದಾರೆ, ನಗ್ನ ಪ್ರದರ್ಶನ ಮಾಡಿದ್ದಾರೆ.
ಬಡವ್ರನ್ನ ಆರ್ಥಿಕವಾಗಿ ಅವ್ರಿಗೆ ಶಕ್ತಿ ಕೊಡಬೇಕು ಅಂತಕ್ಕಂಥದ್ದು ರಾಹುಲ್ ಗಾಂಧಿ ಅವರಿಗೆ. ಅದು ಯಾರಿಗೆ ಕಮಿಟ್ಮೆಂಟ್ ಇರ್ತದೆ, ಯಾರಿಗೆ ಈ ದೇಶದ ಸಮಸ್ಯೆಗಳ ಬಗ್ಗೆ ಕ್ಲಾರಿಟಿ ಇರ್ತದೆ, ಅವ್ರು ಮಾತ್ರ ಈ ಥರದ ಪ್ರಚಾರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಈ ಸರ್ಗಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ಹಿಂದೂ ಸಮಾಜದ ಹೆಣ್ಣು ಮಕ್ಕಳ ಒಂದು ವ್ಯಾಲ್ಯೂ ಏನಿದೆ ಅದಕ್ಕೆ ಇವತ್ತು ಅಗೌರವ ಸಲ್ಲಿಸಿರ್ತಕ್ಕಂಥವ್ರು ಇವರು. ನಿನ್ನೆ ದಿನ ಅವ್ರ ಹೇಳಿಕೆ ವಿಷಯಗಳನ್ನು ಮಾಹಿತಿ ಸಂಗ್ರಹ ಮಾಡದೆ, ಸತ್ಯಾಂಶಗಳನ್ನು ತಿಳ್ಕೊಳ್ಳದೆ ಇವತ್ತು ಈ ರೀತಿ ಏಕಾಏಕಿ ಮುಖ್ಯ ಪ್ರ ಮುಖ್ಯಮಂತ್ರಿ ಆ ಸರ್ಟಿಫಿಕೇಟ್ ಕೊಟ್ಟರೆ ಈ ಪರಿಸ್ಥಿತಿ ಎಲ್ಲಿಗೆ ಹೋಗುತ್ತೆ?
ಸೊ ಈಗ ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಬೇಸಿಕ್ ಯಾವ್ಯಾವ ಸಮಸ್ಯೆಗಳಿದ್ದಾವೆ ಮೂಲಭೂತವಾಗಿ, ಆ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನ ಮಾಡೋದು. ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಮಾಡಿದ್ರು, ರೈಟ್ ಟು ಎಜುಕೇಷನ್ ಮಾಡಿದ್ರು,
ಈಗ ನೋಡಿ, ನಾವು food
ಇನ್ನು ನಮ್ಮ
right to information ಮಾಡಿದ್ರು.
security act sir, food security act ನಾವು ಮಾಡಿದ್ವು.
ಮೈಸೂರಿನಲ್ಲೂ ಒಬ್ಬ ಏನೋ ನರೇಂದ್ರ ಮೋದಿಯವ್ರ ಬಗ್ಗೆ ಹಾಡನ್ನ ರಚನೆ ಮಾಡಿದ್ದ ಅಂತೇಳಿ ನಿನ್ನೆ ಇಲ್ಲೊಂದು ಹಲ್ಲೆ ಆಗಿದೆ.
ಅವ್ರು ಹೇಳೋರೆ ಇನ್ನು ಐದು ವರ್ಷ ಕೊಡ್ತೀನಿ ಅಂತ. ಮಾಡಿದ್ರು ನಾವು ಕಾನೂನು ತಂದಿರೋ ನಾವು
ಮತ್ತೆ ಕೊಡಗಲ್ಲಿ ಒಬ್ಬನ ಹತ್ಯೆ ಆಗಿದೆ.
ಅಂದರೆ ಇನ್ನು ಐದು ವರ್ಷ ಮುಂದುವರಿಸ್ತೀವಿ ಅಂತ, ಐದು ವರ್ಷದ ಮೇಲೆ ನಿಲ್ಲಿಸ್ಬಿಡ್ತೀವಿ ಅಂತಲ್ಲ
ಇದು ನಿರಂತರವಾಗಿ ಪ್ರಾರಂಭ ಆಯಿತು.
ಕಾನೂನೇ ಮಾಡಿದೀವಲ್ಲ sir,
ಅದಷ್ಟೇ ಅಲ್ಲ,
ಕಾನೂನೇ ಮಾಡಿದ್ವಿ. ಫುಡ್ ಸೆಕ್ಯೂರಿಟಿ act
we made a law.
ಕಲಬುರಗಿನಲ್ಲಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷೆ ಆ ಕುಟುಂಬದಲ್ಲಿ ನಾಲ್ಕು ಜನ ರಾತ್ರಿ ಮನೇಲಿ ಮಲಗಿದ್ದವ್ರನ್ನ ಇವತ್ತು ಹತ್ಯೆ ಮಾಡ್ತಾರೆ ಅಂದರೆ ಈ ಸರ್ಕಾರ ಎಷ್ಟರ ಮಟ್ಟಿಗೆ ಜನಸಾಮಾನ್ಯರಿಗೆ ರಕ್ಷಣೆ ಕೊಡ್ಬೋದು, ಈ ಸರ್ಕಾರದ ಬಗ್ಗೆ ಜನಗಳಲ್ಲಿ ಯಾವ ಭಾವನೆ ಬರ್ಬೋದು, ಇದು ಇರತಕ್ಕಂಥ ಪ್ರಶ್ನೆ.
ಮಾಡಿರ್ತಕ್ಕಂಥದ್ದು. ಸಿ ಈ ದೇಶದ ಜನರು ಯಾರು ಕೂಡ ಹಸಿವಿನಿಂದ ನರಳಬಾರದು ಅನ್ನೋದು ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಹಿಂದೆ ಇರ್ತಕ್ಕಂಥ ಉದ್ದೇಶ. ಈ ಉದ್ದೇಶನ ಸಫಲ ಮಾಡೋದರಲ್ಲಿ ಕಾಂಗ್ರೆಸ್ ಪಾರ್ಟಿ ಪ್ರಯತ್ನ ಮಾಡುತ್ತೆ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತೆ. ಈ ಬಿ ಜೆ ಪಿಯವರು ಓಟ್ಗೋಸ್ಕರ ಮಾಡ್ತಾ ಇರ್ತಕ್ಕಂಥ.
ಅಲ್ಲ, ಹೋಮ್ ಮಿನಿಸ್ಟರ್ ಹೇಳ್ತಾರೆ ನಿಮ್ಮ ಕಾಲದಲ್ಲಿ ನಡೆದಿಲ್ವಾ ಅಂದ್ರೆ?
ಆಮೇಲೆ ಯೂತ್ಸ್ಗೆ ನಮ್ಮ ಪಾರ್ಟಿಯವ್ರು ಏನೋ ಒಂದು ಮಾಡಿದ್ದಾರೆ,
ನನ್ನ ಕಾಲದಲ್ಲಂತೂ ನನ್ನ
ಅಲ್ಲ, ನಿಮ್ಮ ಅಂದ್ರೆ ಬಿಜೆಪಿ ಕಾಲದಲ್ಲಿ ನಡೀತಿಲ್ವಾ?
ಒಂದು ಲಕ್ಷ ಕೊಡ್ತೀವಿ ವರ್ಷಕ್ಕೆ ಅಂತ, ಅದು ಒಳ್ಳೆ ಸ್ಕೀಮೆ.
ಕಾಲದಲ್ಲಂತೂ ಈ ರೀತಿ ನಡೆಯೋಕ್ಕೆ ಎಂದೂ ಅವಕಾಶ ಕೊಟ್ಟಿರಲಿಲ್ಲ ಬಿ ಜೆ ಪಿ
ಅಪ್ರೆಂಟಿಸ್ಶಿಪ್
ಅಲ್ಲ, that's an
ಮತ್ತು
ಕೊಟ್ಟು
answer ಅಂತ
ಇದು ಅದು ಆನ್ಸರ್ ಅಲ್ಲ.
ಪ್ರೈವೇಟಲ್ಲಿ ಪಿ ಎಸ್ ಸಿಗಳಲ್ಲಿ ಮಾಡಿಸಿಸ್ಬಿಟ್ಟು
ಅದು ಆನ್ಸರ್.
ನಾನು ಗೃಹ ಸಚಿವರಿಗೆ ಹೇಳ್ತೇನೆ, ನಿಮ್ಮ ಕಾಲದಲ್ಲಿ ನಡೆದಿರಲಿಲ್ವಾ ಅಂತೇಳಿ ಮಾತಾ ಏನಾಡ್ತೀರಿ?
ಸಮಾಜಕ್ಕೆ ಅವ್ರನ್ನ ತಯಾರು ಮಾಡಿ ಒಂದೊಂದು ಲಕ್ಷ ಕೊಡ್ತೀವಿ ಅಂದ್ರೆ ಒಂದು ಎಂಟು ಸಾವಿರ ರೂಪಾಯಿ ಒಂದು ಕೊಡ್ತೀವಿ, ಎಂಟು ಎಂಟೂವರೆ ಸಾವಿರ ರೂಪಾಯಿ ಏನಾದ್ರು,
ಅವ್ರು ಸರಿಯಾಗಿ ನಡೆಸ್ತಿಲ್ಲ ಅಂತಲೇ ತಾನೇ ನಿಮಗೆ ಕೊಟ್ಟಿರೋದು
ಈಗ
ಅದು ಒಂದು ಒಳ್ಳೆ ಸ್ಕೀಮು.
ಅಧಿಕಾರನ, ಕೊಟ್ಟಿರೋದು ಅಧಿಕಾರ ನಿಮಗೆ ಅದಕ್ಕೋಸ್ಕರ ತಾನೇ ಸರಿಪಡಿಸಿ ಅಂತ ಹೇಳಿ ಅದನ್ನು ಕಾರಣ ತೋರಿಸ್ಕೊಂಡು ಇಲ್ಲಿ ಪ್ರತಿನಿತ್ಯ ಐದು ಹತ್ತು ಹತ್ಯೆ ನೀವು ಟಿ ವಿಲಿ ಹಾಕ್ಬಿಟ್ಟು ನಾನು ಭಾಳ ಸಲ ಹೇಳಿದ್ದೇನೆ, ಬಹುಶಃ ವಿಧಾನಸಭೆಯಲ್ಲೂ ಹೇಳಿದೆ.
ಆಮೇಲೆ ಹೆಲ್ತ್ದು ಸಹ ಇಪ್ಪತ್ತೈದು ಲಕ್ಷದವರೆಗೂ ಹೆಲ್ತ್ ಇನ್ಶೂರೆನ್ಸ್ ಕವರ್ ಆಗಂಗೆ, ಬಹುಶಃ ಯಾರಿಗೂ ಕೂಡ ಇನ್ನು ಮುಂದಕ್ಕೆ ಹೆಲ್ತ್ ಅಲ್ಲಿ ದುಡ್ಡು ಕಟ್ಟಂಗಿಲ್ಲ, ಅದೊಂದು ಒಳ್ಳೆ ಸ್ಕೀಮು.
ರೈತರಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಇದೆಯಲ್ಲ, ಅದನ್ನು ಸ್ವಾಮಿನಾಥನ್ ವರದಿ ಏನು ವರದಿ ಶಿಫಾರಸು ಮಾಡಿದ್ದಾರೆ, ಆ ಶಿಫಾರಸನ್ನು ಒಪ್ಕೊಂಡು ಅದರ ಪ್ರಕಾರ ಮಾಡೋದ್ರಿಂದ ರೈತರಿಗೆ
ಹಿಂದೆ ಮಾಧ್ಯಮಗಳಲ್ಲಿ ರಾತ್ರಿ ಹತ್ತು ಗಂಟೆ ಮೇಲೆ ಮಕ್ಕಳು ಮಲಗದ ಮೇಲೆ ಕ್ರೈಮ್ ರಿಪೋರ್ಟ್ ಅಂತಲೂ ಏನೋ ತೋರಿಸೋರಿ. ಈಗ ಬೆಳಗ್ಗೆ ಆರು ಗಂಟೆಗೆ ಪ್ರಾರಂಭ ಆಗೋಯ್ತದೆ ಕ್ರೈಮ್ ರಿಪೋರ್ಟ್. ಆ ಪರಿಸ್ಥಿತಿ ಈ ರಾಜ್ಯವನ್ನು ಈ ಸರ್ಕಾರ ತಂದಿಟ್ಟಿದೆ.
ಸರ್, ಇವತ್ತು ಸುಮಲತಾ ಮೈಸೂರಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ, ತಮ್ಮ ಪರವಾಗಿ ಪ್ರಚಾರ ಮಾಡ್ತಾರೆ.
ಎಷ್ಟು ಖರ್ಚಾಗಿರ್ತದೆ, ಉತ್ಪಾದನಾ ವೆಚ್ಚ ಎಷ್ಟಿರ್ತದೆ, ಅದ್ರ ಮೇಲೆ ಫಿಫ್ಟಿ ಪರ್ಸೆಂಟ್ ಕೊಡೋದ್ರಿಂದ ರೈತರು ಭಾಳ ಖುಷಿ ಆಗ್ತಾರೆ, ರೈತರಿಗೆ ನಷ್ಟ ಆಗೋದಿಲ್ಲ.
ಇಲ್ಲ, ಅವ್ರು ಬಿ ಜೆ ಪಿಯ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ ಅಧಿಕೃತವಾಗಿ. ಬಿ ಜೆ ಪಿಯ ನಾಯಕರು ಅವರಿಗೆ ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗಬೇಕು ಅಂತಕ್ಕಂಥದ್ದನ್ನು ಸೂಚನೆ ಕೊಡ್ತಾರೆ, ಅದನ್ನು ಪಾಲನೆ ಮಾಡ್ತಾರೆ.
ಅಲ್ಲ, ಅವ್ರು ಆದಾಯ ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು, ಅದ್ಯಾಕೆ ಅದಕ್ಕೆ ಕೈ ಹಾಕಲಿಲ್ಲ ಅವ್ರು ಅರ್ಥ ಆಗ್ತಾ ಇಲ್ಲ.
ಅಲ್ಲ, ತಮ್ಗೆ ತಮ್ಮ ಕ್ಷೇತ್ರದಿಂದ
ಇಲ್ಲ ಇಲ್ಲ, ಪ್ರಯತ್ನನೇ ಮಾಡಲಿಲ್ಲ ಇವತ್ತಿನವರೆಗೆ.
ನಮಗೂ ಕೊಡ್ಬೋದು, ಇನ್ನೂ ನಾಲ್ಕು ದಿವಸ ಇದೆಯಲ್ಲ. ಬಿ ಜೆ ಪಿಯಿಂದ ಅದು ಅದು ಅವರ ಡೈರೆಕ್ಷನ್ ಎಲ್ಲಿ ಕೊಡ್ತಾರೋ ಅಲ್ಲಿ ಹೋಗ್ತೀನಿ ಅಂತ ಅವರೇ ಅವರೇ ಹೇಳಿದ್ದಾರೆ ಸಾರ್ವಜನಿಕವಾಗಿ.
ತಿರ್ಗಾ ನೋಡಿ, ರೈತರೆಲ್ಲ ಉತ್ತರ ಕರ್ನಾಟಕದ ಉತ್ತರ ಭಾರತದಲ್ಲಿ ಕೂತ ಗಲಾಟೆ ಮಾಡೋದು.
ಬಹುಶಃ ಇನ್ನೂ ಮೂರ್ನಾಲ್ಕು ದಿವಸ ಇದೆ.
ಇವತ್ತಿನವರೆಗೆ ಅದನ್ನು ಪ್ರಯತ್ನನೇ ಮಾಡಿಲ್ಲ B J P ಸರ್ಕಾರ.
B J P ನಾಯಕರು ಮಂಡ್ಯಗೂ ಬರ್ತಕ್ಕಂಥದ್ದಕ್ಕೆ ಸೂಚನೆ ಕೊಡ್ಬೋದು.
ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರಲ್ಲ,
ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ.
ನನಗಿನ್ನೂ ಸೂಚನೆ ಬಂದಿಲ್ಲ, ನೋಡೋಣ.
ಅದ್ರ ಬಗ್ಗೆ ಪ್ರಯತ್ನನೇ ನಡೆದಿಲ್ಲ.
ಆಮೇಲೆ ಇನ್ನೊಂದು ಒಳ್ಳೆ ಕೆಲಸ ಸಿ ಎಂ.
ಇವತ್ತು ಗುರುಗಳ ಭೇಟಿ ಅಷ್ಟೇ, ಮೈಸೂರಿಗೆ ಬಂದಾಗ ಅವ್ರನ್ನ ಗುರುಗಳನ್ನು ಭೇಟಿ ಮಾಡಿ ಅವರ ಆಶೀರ್ವಾದ ಪಡೆಯೋದು ಒಂದು ಮೂವತ್ತು ನಲವತ್ತು ವರ್ಷದಿಂದ ನಮ್ಗೆ ನಿರಂತರವಾಗಿ ನಡೆದಿದೆ.
ನಾನ್ನೂರು ರೂಪಾಯಿಗೆ ಮನ್ರೇಗಾ ಮಾಡುವುದನ್ನು ಪ್ಲಸ್ ಅರ್ಬನ್ಗೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ನಮ್ಮ ಕೆಲವು ಎಲ್ಲ ಪಂಚಾಯತಿಗಳಿಗೆ ಬಹಳ ಅವಶ್ಯಕತೆ ಇದೆ.
ಹೌದು, ಅರ್ ಅರ್ಬನ್ಗೂ ಮಾಡಬೇಕು ಮಾಡಬೇಕು.
ಅದೇ ರೀತಿಯಲ್ಲಿ ಇವತ್ತು ಸಹ ಇಲ್ಲ, ನಾನು ಮೊನ್ನೆ ಚುಂಚನಗಿರಿ ಕ್ಷೇತ್ರದ ನಮ್ಮ ಮಠಾಧೀಶರನ್ನು ಭೇಟಿ ಮಾಡಿದಾಗ ಒಂದು ಮಾತು ಹೇಳಿದ್ದೇನೆ, ಗುರುಗಳನ್ನು ರಾಜಕೀಯವಾಗಿ ಎಳೆಯಲ್ಲ, ಅವ್ರನ್ನ ದುರ್ಬಳಕೆ ಮಾಡ್ಕೊಳ್ಳಲ್ಲ ಅಂತ.
ಯಾಕೆಂದ್ರೆ ಎಷ್ಟೋ ಪಟ್ಟಣ ಪಂಚಾಯತಿಗಳಿದೆ, ಎಲ್ಲ ಇದೆ. ಪಾರ್ಟಿಯವರು ಇದೊಂದು ಎಂ ಎಸ್ ಪಿ ಬಗ್ಗೆ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಆಮೇಲೆ ರೈತರ ಸಾಲ ಮನ್ನಾದ ಬಗ್ಗೆ ಬಹಳ ದೀರ್ಘವಾಗಿ ಇವತ್ತು ಮನಮೋಹನ್ ಸಿಂಗ್ ರವರು ಮಾಡಿದಂತ ಇದು ತಲುಪಿದ ವಿಚಾರ ಕೂಡ ಇವತ್ತು ಪ್ರಸ್ತಾವನೆ ಬಂತು.
ಇಲ್ಲೂ ಹೇಳೋದಷ್ಟೇ, ಸುತ್ತೂರು ಕ್ಷೇತ್ರ ನಮ್ಮ ತಂದೆಯವರ ಕಾಲದಿಂದ ಈ ಕ್ಷೇತ್ರಕ್ಕೆ ಭಕ್ತಿ ಇಟ್ಕೊಂಡು ಬಂದಿರತಕ್ಕಂಥದ್ದು. ನಮಗೂ ಅವ್ರು ಕಲಿಸಿರ್ತಕ್ಕಂಥದ್ದು ಅದೇ ವಿಚಾರ, ಭಕ್ತಿ ಸುತ್ತೂರು ಮಠದ ಬಗ್ಗೆನೂ ಗೌರವ ಇರಬೇಕು ಅಂತ.
ಮನಮೋಹನ್ ಸಿಂಗ್ರವ್ರ ಕಾಲದಲ್ಲಿ ರೈತರ ಸಾಲ ಎಪ್ಪತ್ತೆರಡು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು ಅವತ್ತೇ ಮನಮೋಹನ್ ಸಿಂಗ್ ಅವರು, ಅಂದರೆ ಹತ್ತು ಹತ್ತೆರಡು ವರ್ಷಗಳ ಹಿಂದೆ ಮಾಡಿದ್ರು.
ನಾವು ಮೈಸೂರಿಗೆ ಬಂದಂಥ ಎಲ್ಲ ಸಂದರ್ಭದಲ್ಲೂ ಗುರುಗಳನ್ನು ಭೇಟಿ ಮಾಡಿ ಆಶೀರ್ವಾದ ಪಡೆಯತಕ್ಕಂಥದ್ದು ನಮ್ಮ ದಿನನಿತ್ಯದ ಡ್ಯೂಟಿ ಇಲ್ಲಿ ಬಂದಾಗ.
ಯಾಕಂದ್ರೆ ನೀನ್ ಯಾಕೆ ಬಂದೆ, ಅಲ್ಲಿಗೆ ಯಾಕೆ ಬಂದೆ ಅಂತ ಕೇಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಈಗ ಹದಿನಾರು ಲಕ್ಷ ಕೋಟಿ
ಇಲ್ಲ, ಅದು ಕಾಂಗ್ರೆಸ್
ಕೆಲವರು ಇಲ್ಲಿಗೆ ಯಾಕೆ ಬಂದೆ, ಅಲ್ಲಿಗೆ ಯಾಕೆ ಬಂದ್ರಿ
ರೂಪಾಯಿಗಳನ್ನ ಕಾರ್ಪೊರೇಟ್ ಬಾಡಿಗಳಿಗೆ ಮನ್ನಾ ಮಾಡಿಬಿಟ್ಟಿದ್ದಾರೆ.
ಕಾಂಗ್ರೆಸ್ನವರಿಗೆ ಇಂಥ ಒಂದು ಪರಿಸ್ಥಿತಿಗಳು ನೋಡಿದಾಗ ಅವರಿಗೆ ಉತ್ತರ ಕೊಡ್ಬೇಕು.
ಅದನ್ನೇ ರೈತರ ಸಾಲ ಮನ್ನಾ ಮಾಡಲಿಕ್ಕೆ ಹಿಂದೇಟು ಹೊಡಿತಾ ಇದ್ದಾರೆ.
ನಾನು ನಾವು ಈ ಥರ ಮಾಡಿದ್ರೆ ಅವರು ಹೋದರೆ ತಪ್ಪಿಲ್ಲ, ನಾವು ಹೋದ್ರೆ ಮಾತ್ರ ತಪ್ಪು ಅಂತಕ್ಕಂಥ ಬಿಂಬಿಸ್ಕೊಳ್ಳೋಕೆ ಹೋಗ್ತಾರಲ್ಲ, ಅದಕ್ಕೆ ನಮಗೆ ಉತ್ತರ ಕ್ಲಾರಿಫಿಕೇಶನ್ ಕೊಡಬೇಕಾದ ಅನಿವಾರ್ಯತೆ ಇದೆ.
ಸೊ ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ನಾವು ರೈತರ ಸಾಲ ಮನ್ನಾ ಮಾಡ್ತೀವಿ, ಎಮ್ ಎಸ್ ಪಿ ಬಗ್ಗೆ ಕಾನೂನು ಮಾಡ್ತೀವಿ ಅಂತ ಇವನ್ನ ಈ ಕೊಟ್ಟಿರ್ತಕ್ಕಂಥ ಭರವಸೆಗಳಿದಾವಲ್ಲ, ಇವು ನಿಜಕ್ಕೂ ಕೂಡ ಜಾರಿ ಮಾಡಬೇಕಾಗಿರ್ತಕ್ಕಂಥವು ಮತ್ತು ಅದನ್ನು ರೈತರಿಗೆ ತಲುಪಿಸೋ ರೀತಿಯಲ್ಲಿ ಮಾಡಿದ್ರೆ ಭಾಳ ಅನುಕೂಲ ಆಗ್ತದೆ.
ಇಲ್ಲ, ಅವರು ಸುತ್ತೂರು ಬುದ್ಧಿ ಸುತ್ತೂರು ಬುದ್ಧಿಯವ್ರನ್ನ ಭೇಟಿ ಮಾಡ್ತಕ್ಕಂಥದ್ದಕ್ಕೆ ಪ್ರತಿದಿನ ಸಾವಿರಾರು ಜನ ಮಠಕ್ಕೆ ಬರ್ತಾರೆ ಪ್ರತಿದಿನ.
ಇನ್ನೊಂದು ನಮ್ಮ ಮೇಲೆ ಒಂದು ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತ ಮಾತಾಡ್ತಿದ್ದಾರೆ.
ನಾನಿವತ್ತು ಬಂದಾಗೆ ಅವರು ಭಕ್ತರುಗಳು ಬಂದಿದ್ದಾರೆ, ಅದಕ್ಕೇನು ಯಾವ ವಿಶೇಷ ಇಲ್ಲ.
ಅಲ್ಲ, ನಾವು ಅವ್ರಿಗೆ ಅರ್ಥನೇ ಆಗ್ತಾ ಇಲ್ವೇನೋ.
Thank you.
Development ಅಂದ್ರೆ ಈಗ ಒಂದೂವರೆ ಕೋಟಿ ಕೊಟ್ಟು we are almost lifting there from above the financial crisis. ಆಮೇಲೆ ನಾವು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಅಷ್ಟು ಡೆವಲಪ್ಮೆಂಟ್ ಇಟ್ಟಿದ್ವಿ ಈ ವರ್ಷ ಬಜೆಟಲ್ಲಿ.
ಇಲ್ಲ, ಈ ವರ್ಷ ಬಜೆಟ್ನಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ನಾವು ಡೆವಲಪ್ಮೆಂಟ್ಗೆ ಇಟ್ಟಿರ್ತಕ್ಕಂಥ ಹಣ. ಅದರಲ್ಲಿ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಈ ಗ್ಯಾರಂಟಿ ಯೋಜನೆಗಳಿಗೆ, ಇನ್ನು ಅರವತ್ತೆಂಟು ಸಾವಿರ ಕೋಟಿ ರೂಪಾಯಿ ಡೆವಲಪ್ಮೆಂಟಿಗೆ. ನೀರಾವರಿ ಇರ್ಬೋದು, ಪಿ ಡಬ್ಲ್ಯೂ ಡಿ ಇರ್ಬೋದು, ರೂರಲ್ ಡೆವಲಪ್ಮೆಂಟ್ ಇರ್ಬೋದು, ಈ ಎಲ್ಲ ಕುಡಿಯೋ ನೀರಿಂದಿರ್ಬೋದು, ಇವಕ್ಕೆಲ್ಲಕ್ಕೂ ಕೂಡ ಸುಮಾರು ಅರವತ್ತೆಂಟು ಸಾವಿರ ಕೋಟಿ ಇದೆ.
ನಿನ್ನೆ ಹಾಸನ ಬಿರುಗಾಳಿ ಎಬ್ಸ್ಬಿಟ್ಟು ಬಂದಿದ್ದಾರೆ, ಈಗ ಮಂಡ್ಯ ಜಿಲ್ಲೆನಲ್ಲೂ ಬಿರುಗಾಳಿ ಎಬ್ಬಿಸ್ಲಿಕ್ಕೆ ಬಂದಿದ್ದಾರೆ.
ಐದು ಗ್ಯಾರಂಟಿ ಯೋಜನೆಗಳನ್ನು ನಾವು ಇಂಪ್ಲಿಮೆಂಟ್ ಮಾಡಿದ್ದೇವೆ. ಅವು ಟಾರ್ಗೆಟೆಡ್ ಗ್ರೂಪನ್ನು ತಲುಪಿದ್ದಾವೆ.
ಮಾಡ್ಬೋದು, ಅವರ ಅವರವ್ರ ಕರ್ತವ್ಯ ಅಲ್ವಾ, ಬರಬೇಡಿ ಅಂತ ಹೇಳೋಕ್ಕಾಗತ್ತಾ?
ಜನಗಳು ಅದರ ಫಲವನ್ನು ಈಗಾಗಲೇ
ಅಲ್ಲ, ಬರಬೇಡಿ ಅಂತೆಲ್ಲ ಪ್ರಶ್ನೆ ಅಲ್ಲ, ಬಟ್
ಹಾಂ,
ಪಡ್ಕೊಂಡಿದ್ದಾರೆ.
ಅವರ ಟಾರ್ಗೆಟ್ ಇರುವಂತದ್ದೇ ಕುಮಾರಸ್ವಾಮಿ.
ಸೊ ಈಗ ನಾವು ಮಾಡಬೇಕಾಗಿರ್ತಕ್ಕಂಥ ನಮ್ಮ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಏನು ಮಾಡಿದೆ, ಏನೇನೋ ಅವರ ಮ್ಯಾನಿಫೆಸ್ಟೋನಲ್ಲಿ ಹೇಳಿದ್ದಾರೆ, ಈಗ ನ್ಯಾಯಪತ್ರ ಅಂತೇಳಿ ಹೊರಡಿಸಿದ್ದಾರೆ.
ಟಾರ್ಗೆಟ್ ಅವ್ರು ಮೊದಲಿಂದ ಹೇಳ್ತಾನೆ ಇದ್ದಾರಲ್ಲ, ಹಾಸನ ಮಂಡ್ಯ ಕ್ಷೇತ್ರ ಎರಡನ್ನೂ ಈ ಸಲ ಸೋಲಿಸಲೇಬೇಕು. ಸೂರ್ಯಚಂದ್ರ ಈ ಭೂಮಿನಲ್ಲಿ ಹುಟ್ಟೋದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಹಾಸನ ಮತ್ತು ಮಂಡ್ಯ ಸೋಲ್ತಕ್ಕಂಥದ್ದು ಅಂತಕ್ಕಂಥ ಆಗಲೇ ಆದೇಶ ಮಾಡಿಬಿಟ್ಟಿದ್ದಾರೆ.
ಆ ನ್ಯಾಯಪತ್ರದಲ್ಲಿ ಇಪ್ಪತ್ತೈದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ. ಆ ಇಪ್ಪತ್ತೈದು ಗ್ಯಾರಂಟಿಗಳಲ್ಲಿ ಐದು ಪ್ರಮುಖವಾದಂಥ ಗ್ಯಾರಂಟಿಗಳನ್ನು ಹೇಳಿದ್ದಾರೆ.
ಸೂರ್ಯಚಂದ್ರರಿಗೂ ಆದೇಶ ಮಾಡಿದ್ದಾರೆ. ಬಹುಶಃ ಚುನಾವಣಾ ಫಲಿತಾಂಶದ ನಂತರ ಸೂರ್ಯಚಂದ್ರನ ಏನು ಮಾಡಬೇಕು ಅನ್ನೋದನ್ನು ಆಮೇಲೆ ಅವರೇ ತೀರ್ಮಾನ ತಗೋತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಇದನ್ನು ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ನಮ್ಮ ಕಾರ್ಯಕರ್ತರು ಮಾಡಬೇಕು. ಯಾಕಂದರೆ ಭಾಳ ಜನಕ್ಕೆ ಕೇಂದ್ರ ಸರ್ಕಾರದ ಈ ಗ್ಯಾರಂಟಿಗಳು ಇನ್ನೂ ಗೊತ್ತಾಗಿಲ್ಲ.
ಅವ್ರಿಗೆ ಭಯ ಇರೋದೇ ನಮ್ಮದಲ್ಲಿದೆ, ಆತಂಕ.
ಗೊತ್ತಾಗೋ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ, ನಾವು ಹಿಂದೆ ನಮ್ಮ ಗ್ಯಾರಂಟಿಗಳನ್ನು ತಲುಪಿಸ್ತವಲ್ಲ, ಗ್ಯಾರಂಟಿ ಚೆಕ್ಗೆಲ್ಲ ಸೈನ್ ಮಾಡಿ ನಾನು
ಒಂದು ಅವ್ರು ಮೊದಲು ತಿಳ್ಕೊಂಡಿದ್ದರು B J P J D ಎಸ್ನ ಹೊಂದಾಣಿಕೆ ಸುಮ್ಮನೆ ಏನೋ ಒಂದು ಕಾಟಾಚಾರಕ್ಕೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಭಾವನೆ ಇತ್ತು.
ನೀವಿಬ್ಬರು ನಾವಿಬ್ಬರು ಸೈನ್ ಮಾಡಿದ್ದು ಆ ಚೆಕ್ಕನ್ನು ತಲುಪಿಸಿದ್ರು ಎಲ್ಲ ನಮ್ಮ ಕಾರ್ಯಕರ್ತರು.
ಹಿಂದೆ ಅವರು ನಮ್ಮ ಜೊತೆ ಮಾಡ್ಕೊಂಡಿದ್ದೀರಲ್ಲ, ಏನೇನು ನಡೆಸರು ಅನ್ನೋದು ಈಗ ಅವರೇ ಜಗಜ್ಜಾಹಿರ ಮಾಡಿದ್ದಾರೆ.
ಜನರಿಗೆ ಅರ್ಥ ಆಯಿತು ಅದು.
ಈಗ ಖರ್ಗೆ ಅವರು ಮತ್ತು ರಾಹುಲ್ ರಾಹುಲ್ ಗಾಂಧಿ ಸೈನ್ ಹಾಕೋರು.
ಇಲ್ಲೂ ನಾವು ಸುಮ್ಮನೆ ಕಾಟಾಚಾರಕ್ಕೆ ಮೈತ್ರಿ ಅಂತಕ್ಕಂಥ ಲೆಕ್ಕದ ಲೆಕ್ಕಾಚಾರದಲ್ಲಿದ್ದರು.
ಅದೇ ಅದೇ ಖರ್ಗೆಯವರು ರಾಹುಲ್ ಗಾಂಧಿ ಸೈನ್ ಹಾಕಿರ್ತಕ್ಕಂಥ
ಆದರೆ ಇವತ್ತು B J P J D ಎಸ್ನ
ನಮ್ಮ ಸೈನ್ ಇಲ್ಲಿತ್ತು
ಈ
ಮೈತ್ರಿ
ಇವ್ರು
ಗ್ಯಾರಂಟಿ ಕಾರ್ಡನ್ನು ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸ
ಪಕ್ಷದ ತಳಹಂತದ ಕಾರ್ಯಕರ್ತರಿಂದ ರಾಜ್ಯ ರಾಷ್ಟ್ರ ಮಟ್ಟದ ನಾಯಕರವರೆಗೆ ಸೌಹಾರ್ದಯುತವಾದಂಥ ಒಂದು ಸಂಬಂಧಗಳು ಮತ್ತು ಈ ಮೈತ್ರಿಯ ಗಟ್ಟಿತನ ಏನಿದೆ ಇದು ನೋಡಿದ ನಂತರ ಸ್ವಲ್ಪ ಅವರಿಗೆ ಆತಂಕ.
ಆಮೇಲೆ ವರ್ಕರ್ಸು ಸಹ, ನಮ್ಮ ಪಾರ್ಟಿ ವರ್ಕರ್ಸು ಪಾಪ ಈಗ ಬಹಳ ಖುಷಿಯಾಗಿದ್ದಾರೆ. ಪ್ರತಿ ಅಸೆಂಬ್ಲಿ ಸೆಗ್ಮೆಂಟ್ಗೂ ಹದಿನೈದು ಹದಿನೈದು ಜನ ಮಾಡಿದ್ವಿ. ಹಾಸ್ಪಿಟಲ್ ಕಮಿಟಿ, ಸ್ಕೂಲ್ ಕಮಿಟಿ, ಬೇರೆ ಆರಾಧನಾ ಆಶ್ರಮ ಎಲ್ಲ ಮಾಡಿದ್ವಿ.
ಕುಮಾರಸ್ವಾಮಿ ಇಂಥ ಒಂದು ರೀತಿಯಲ್ಲಿ ಈ ಒಂದು ಮೈತ್ರಿಯ ಹೊಂದಾಣಿಕೆ ಮಾಡಿರ್ತಕ್ಕಂಥದ್ದೇ ನಮ್ಮ ಮೇಲಿರ್ತಕ್ಕಂಥ ಜನರಾಳದ ಮೇಲೆ ಅವರಿಗೆ ಆತಂಕವೂ ಇದೆ, ಆಕ್ರೋಶವೂ ಇದೆ.
ಮಿಕ್ಕಿದ್ದು ಸ್ಟೇಟು ಬೋರ್ಡು ಕಾರ್ಪೊರೇಷನ್ ಕೆಲವು ಮೆಂಬರ್ಸ್ ಎಲ್ಲ ಇದೆ. ಅದನ್ನ ನೆಕ್ಸ್ಟ್ ಒಂದು ಒಂದು ತಿಂಗಳಲ್ಲೇ, ಒಂದೂವರೆ ತಿಂಗಳಲ್ಲೇ ಯಾರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ
ಈಗ
ಡಿ ಕೆ ಶಿವಕುಮಾರ್ ಕಾಂಗ್ರೆಸ್
ಎಲೆಕ್ಷನ್.
ಫಾರ್ the first time ಸುಮಾರು ಐದಾರು ಸಾವಿರ ಕಾರ್ಯಕರ್ತರಿಗೆ ಅವರಿಗೆ ಅನೇಕ
ಜಾಹೀರಾತು ಕೊಡ್ತಾ ಇದೆ, ಚೊಂಬನ್ನ ಕೊಟ್ಟು ಇದು ಬಿಜೆಪಿ ಕೊಟ್ಟದ್ದು, ಇದನ್ನು ವಾಪಸ್ ಕೊಡಬೇಕು ಅನ್ನುವಂಥದ್ದು ಮತದಾರರಿಗೆ ಸಂದೇಶ ಕೊಡ್ತಾ ಇದ್ದಾರೆ.
ಇದು ಬಿ ಜೆ ಪಿ ಚೊಂಬು ಕೊಟ್ಟಿರೋದಲ್ಲ.
ಕಮಿಟಿಗಳಲ್ಲಿ ಹಾಕಿ ಅವರು ಸರ್ಕಾರ ಜೊತೆ ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥದ್ದು ಇದು ಮೊದಲನೇ ಬಾರಿ.
karnataka ರಾಜ್ಯದಲ್ಲಿ ಬಿ ಜೆ ಪಿ ಆಡಳಿತ ಇದ್ದಾಗಲೂ karnataka ದ ಟ್ರೆಷರಿ
ಅದರಿಂದ ಕಾರ್ಯಕರ್ತರು ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ ಅಂತಕ್ಕಂಥದ್ದು.
ಈಗ ಮಿಕ್ಕಿದೆಲ್ಲ ಮುಗಿಸ್ಬಿಡ್ಬೇಕು ಸರ್,
ಖಜಾನೆ ಸಂಪದ್ಭರಿತವಾಗಿತ್ತು.
ಅದೇ ಇದು ಮುಗಿಸ್ ಚುನಾವಣೆ ಆದ
ಲೇಟ್ ಮಾಡೋದು ಬೇಡ.
ಕೊರೋನಾ ಕೋವಿಡ್
ತಕ್ಷಣನೇ
ಒಂದು ಒಂದು
ಪೀರಿಯಡ್ ಹಂತದ ಹಂತದಲ್ಲೂ
ಮಾಡಬೇಕು.
ತಿಂಗಳಲ್ಲೇ ಕ್ಲೋಸ್ it. ಎಲ್ಲ ತರಿಸ್ಕೊಂಡು ಎಲ್ಲ ತಾಲೂಕಿಗೂ ಒಂದೊಂದು ಅವಕಾಶ ಸಿಕ್ಕಂಗೆ, ರೆಪ್ರೆಸೆಂಟೇಷನ್ ಸಿಕ್ಕಂಗೆ, ಸೋಷಿಯಲ್ ಜಸ್ಟಿಸ್ ಅದೆಲ್ಲ ಗಮನ ಇಟ್ಕೊಂಡು ಮುಗಿಸ್ಬಿಡೋಣ ಸರ್.
ಅಭಿವೃದ್ಧಿಗೆ ಕೊರತೆ ಆಗಲಿಲ್ಲ. ಬಿ ಜೆ ಪಿ ಸರ್ಕಾರ ಆಡಳಿತದಲ್ಲಿದ್ದಾಗ ಕೆಲವು ಲೋಪದೋಷಗಳ ಬಗ್ಗೆ ಇವರು ಅಪ್ರಚಾರ ಮಾಡ್ಕೊಂಡ್ಬಂದಿದ್ದು ಒಂದು ಭಾಗ ಇರಲಿ, ಆದರೆ ಆ ಲೋಪದೋಷಗಳ ನಡುವೆನೂ karnataka ರಾಜ್ಯದ ಖಜಾನೆ ಭಾಗ್ಯಲಕ್ಷ್ಮಿ ತುಂಬಿ
ಒಳ್ಳೆ ರಿಸಲ್ಟ್ ಅಂತೂ ಬರ್ತದೆ ಸರ್. ನಾವು ಮಾಡಿರೋ ಕೆಲಸಕ್ಕೆ ಜನ ನಮ್ಮ ಮೇಲೆ ವಿಶ್ವಾಸ ಅಂತೂ ಇಟ್ಟವ್ರೆ ಸರ್.
ಹಾಂ, ನಂಬಿಕೆ
ಹಾಂ, ನಂಬಿಕೆನಾ?
ತುಳುಕ್ತಾ ಇದ್ಲು.
ಬಂದಿರೋದ್ರಿಂದಲೇ ನಮಗೆ ಆಶೀರ್ವಾದ ಮಾಡಬೇಕು ಅಂತ ಹೊರಟಿರೋದು.
ಆದರೆ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಈ ಹನ್ನೊಂದು ತಿಂಗಳಲ್ಲಿ karnataka ಸರ್ಕಾರದ
ಓಕೆ ಸರ್, ನಾನು ಫೋನಲ್ಲಿ ಟಚ್ ಇರ್ತೀನಿ.
Okay, thank you.
ಖಜಾನೆನ ಆ ಚೊಂಬೇನ ಇಟ್ಕೊಂಡು ತೋರಿಸ್.